Hallelujah, hallelujah. ದೇವರ ಅತಿ ಪರಿಶುದ್ಧ ನಾಮಕ್ಕೆ ಸ್ತೋತ್ರ ಉಂಟಾಗಲಿ. ಎಲ್ಲ ಸಂತೋಷ ಇದ್ದೀರಾ? ಎಷ್ಟು ಜನ ಸಂತೋಷ ಇದ್ದೀರಾ? ಆಮೇನ್. ಈ ತಿಂಗಳ ಜುಲೈ ತಿಂಗಳ ಕೊನೆಯ ಭಾನುವಾರ ಬಂದಿದ್ದೇವೆ. ಹೊಸ ತಿಂಗಳ ಕಾಲಿಡುವಾಗ ಈಗಿದ್ದ ಪ್ರಕಾರವಲ್ಲ, ದೇವರು ಹೊಸ ತಿಂಗಳ ಕಾಲಿಡುವಾಗ ಇನ್ನೂ ಪ್ರತ್ಯೇಕ ರೀತಿಯಲ್ಲಿ ದೇವರು ನಡೆಸಬೇಕು.
ಆಮೇನ್. ಸ್ತೋತ್ರಂ.
ಅಲ್ಲೆಲೂಯಾ, ಆಮೇಲೆ ನಮ್ಮ ಮೊದಲು ಪ್ರಾರ್ಥಿಸೋಣ. ಪರಿಶುದ್ಧನು, ಮಹೋನ್ನತನು, ಸರ್ವಶಕ್ತನೂ ಆಗಿರುವಂಥ ನಮ್ಮ ಪರಲೋಕ ತಂದೆಯ ದೇವರಪ್ಪ, ಇದು ಒಳ್ಳೆಯ ಆಲೋಚನೆಯ ಸ್ತೋತ್ರ ಕರ್ತ.
ಆಮೇನ್. ಸ್ತೋತ್ರಂ.
ನೀ ನಮ್ಮ ಸಂಗಡ ಇದ್ದು ಸ್ವಾಮಿ, ವಾಕ್ಯಗಳ ಪದಗಳ ಗುಣದ ತಿಳಿಪಡಿಸು ಸ್ವಾಮಿ. ನೀ ನಮ್ಮ ಸಂಗಡದ ಎಲ್ಲ ಭಾಗದಲ್ಲೂ ನೀ ನಾಮ ಮಹಿಮಪಡಿಸೋದಕ್ಕಾಗಿ ಸ್ತೋತ್ರ. ಈ ದಿನ ನಿನ್ನ ನಾಮ ಮಹಿಮೆ ಹೊಂದಲಿಕ್ಕೆ ನೀ ನನ್ನ ಸಂಗಡದ ನಿನ್ನ ವಾಕ್ಯದ ಮುಖಾಂತರ ಮಾತಾಡೋದಕ್ಕಾಗಿ ಸ್ತೋತ್ರ. ನೀನು ಕೊಟ್ಟಂಥ ಆಲೋಚನೆಯ ಸ್ತೋತ್ರ. ಹೌದು ಸ್ವಾಮಿ, ಸಣ್ಣ ಪ್ರಾರ್ಥನೆ ಕೇಳಿದಕ್ಕಾಗಿ ಸ್ತೋತ್ರ. ಸಣ್ಣ ಪ್ರಾರ್ಥನೆ ಕೇಳಿ ದೊಡ್ಡ ಮಹಿಮೆದ ಕಾರ್ಯ ಒಬ್ಬೊಬ್ಬರ ಜೀವಿತ ನಡೆಸೋದಕ್ಕಾಗಿ ಸ್ತೋತ್ರ. ಯೇಸುವಿನ ನಾಮದಲ್ಲಿ ಪ್ರಾರ್ಥಿಸುತ್ತ ದೇವರೇ, ಆಮೇನ್.
ಆಮೇನ್.
ಅಲ್ಲೆಲೂಯಾ.
ಹಲ್ಲೆಲೂಯಾ.
ಇಷ್ಟು ಜನ ನಂಬ್ತೀರಿ ಇವತ್ತು ನನ್ನ ದೇವರು ನಡೆಸಿದ್ದಾರೆ ಅಂತ?
ಆಮೇನ್.
ಇವತ್ತು ಮಾತ್ರ ಅಲ್ಲ, ಒಂದು ಇದುವರೆಗೂ ನಡೆಸೋ ದೇವರು ಇನ್ನು ಮುಂದೆ ನಡೆಸಲು ದೇವ್ರ ಶಕ್ತನಾಗಿದ್ದಾನೆ.
ಸ್ತೋತ್ರ, ಸ್ತೋತ್ರ, ಸ್ತೋತ್ರ.
ಆಮೇಲೆ ನಾನು ಹೇಳಿದೆ, ತಿಂಗಳು ಕೊನೆಯ ಭಾನುವಾರ ಬಂದಿದ್ದೇವೆ. ಈ ಒಂದು ತಿಂಗಳು ಭಾನುವಾರ ಕೊನೆಯ ಭಾನುವಾರ ಬಂದಿರುವಾಗ ದೇವರು ಒಂದು ದೊಡ್ಡ ಒಂದು ವಾಕ್ಯನ ಓದೋಣ, ಮುಂದಕ್ಕೆ ಹೋಗೋಣ. ಲೂಕನ ಬರೆದ ಸುವಾರ್ತೆ 10ನೇ ಅಧ್ಯಾಯ 18-19.
ಆತನು ಅವರಿಗೆ, ಸೈತಾನನು ಸಿಡಿಲಿನಂತೆ ಆಕಾಶದಿಂದ ಬೀಳುವುದನ್ನು ಕಂಡೆನು.
ಓಕೆ.
ನೋಡಿರಿ, ಹಾವುಗಳನ್ನು ಚೇಳುಗಳನ್ನು
ನೋಡಿರಿ, ಹಾವುಗಳನ್ನು ಚೇಳುಗಳನ್ನು,
ವೈರಿಯ ಸಮಸ್ತ ಬಲವನ್ನು
ವೈರಿಯ ಸಮಸ್ತ ಬಲವನ್ನು ತುಳಿ.
ತುಳಿಯುವುದಕ್ಕೆ ನಿಮಗೆ ಅಧಿಕಾರ ಕೊಟ್ಟಿದ್ದೇನೆ.
ಇವತ್ತು ನನ್ನ ಒಂದು ಉದ್ದೇಶ ಏನಂದ್ರೆ, ತುಳಿಯುವುದಕ್ಕೆ ಒಂದು ಅಧಿಕಾರ ಕೊಟ್ಟಿದ್ದೇನೆ.
ಅಧಿಕಾರ ಕೊಟ್ಟಿದ್ದೇನೆ.
ದೇವರು ಹೊಸ ವರ್ಷಕ್ಕೆ ಕಾಲಿಡುವಾಗ ದೇವರು ಒಬ್ಬೊಬ್ಬರಿಗೂ ಸಹ ಒಂದು ಅಧಿಕಾರ ದೇವ್ರು ಕೊಡಲು ಇಷ್ಟಪಡ್ತಾರೆ. ಅಲ್ಲೆಲೂಯಾ. ದೇವರು ಒಂದು ಅಧಿಕಾರ ಕೊಡುವಾಗ ಸುಮ್ಮನೆ ಕೊಡೋದಿಲ್ಲ. ಅಲ್ಲೆಲೂಯಾ. ಅದಕ್ಕೆ ಬೇಕಾದಂಥ ರೀತಿ ನೀತಿಗಳನ್ನ ದೇವರು ಸ್ವಲ್ಪ ನಾವು ಕಲಿಬೇಕಾಗುತ್ತೆ.
ಆಮೇನ್. ಸ್ತೋತ್ರಂ.
ಅಲ್ಲೆಲೂಯಾ. ಒಬ್ಬ ಒಂದು ಅಧಿಕಾರ ಆಗ್ಬೇಕು ಅಂದ್ರೆ ಕೆಲವೊಂದು ಸ್ಟೆಪ್ಸ್ ಇರುತ್ತೆ. ಉದಾಹರಣೆಗೆ ನಾನು ಕಳೆದಿಂದ ಹೇಳಿದೆ, ಒಂದು ಪೊಲೀಸ್ ಆಗ್ಬೇಕು ಅಂದ್ರೆ ಟ್ರೈನಿಂಗ್ ಪಾಸ್ ಆಗ್ಬೇಕು. ಏಕ್ದಮ್ ಸುಮ್ಮನೆ ಪೊಲೀಸ್ ಹಾಕೊಡಲ್ಲ. ಅಲ್ಲೆಲೂಯಾ. ಒಂದು ಉದಾಹರಣೆಗೆ ಒಂದು ಯಾವ್ದೋ ಒಂದು ಒಳ್ಳೆ ಪದವಿ ಸೇರ್ಬೇಕು ಅಂದ್ರೆ ಈ ಲೋಕದಲ್ಲಿ ಪ್ರತಿಯೊಂದಕ್ಕೂ ಏನಪ್ಪ ಒಂದು ಎಕ್ಸಾಮು, ಟೆಸ್ಟು, ಪರೀಕ್ಷೆ ಅವೆಲ್ಲ ಇರುತ್ತೆ. ಅವೆಲ್ಲ ಪಾಸ್ ಆದ್ರೆ ಆ ಉನ್ನತವಾದ ಒಂದು ಪೊಸಿಷನ್ ಸಿಗುತ್ತೆ. ದೇವರು ಈ ದಿನದಲ್ಲಿ ಒಂದು ಉನ್ನತವಾದ ಅಧಿಕಾರ, ನೋಡಿರಿ, ಹಾವುಗಳನ್ನು, ಚೇಳುಗಳನ್ನು, ಸಮಸ್ತ ವೈರಿಗಳನ್ನು ತುಳಿಯುವುದಕ್ಕೆ ನಿಮ್ಗೆ ಅಧಿಕಾರ ಕೊಟ್ಟಿದ್ದೇನೆ. ಈ ಅಧಿಕಾರ ದೇವರು ಕೊಟ್ಟಿರುವಾಗ ಕೆಲವೊಂದು ಕ್ವಾಲಿಟೀಸ್ ನಮ್ಮ ಜೀವಿತದಲ್ಲಿ ಒಂದು ಬದಲಾಗಿಸ್ಕೋಬೇಕಾಗುತ್ತೆ. ಅಲ್ಲೆಲೂಯಾ.
ಆಮೇನ್.
ಚಿಕ್ಕದ ಒಂದು ಉದಾಹರಣೆ ಹೇಳ್ತೇನೆ. ಕಳೆದಿಂದ ಒಂದು ಕೇಳಿದಂಥ ಒಂದು ಸಂದೇಶದಲ್ಲಿ ಕೇಳಿದಂಥ ಉದಾಹರಣೆ, ಒಂದು ಹದ್ದು ಒಂದು ಪಕ್ಷಿ ಮೇಲೆ ಮರಿ ಹಾಕಿರುತ್ತೆ ನೋಡಿದ್ರ? ಹದ್ದು ಎಲ್ಲ ಕೆಳಗಡೆ ಮರಿ ಹಾಕುತ್ತೆ ನೋಡಿದ್ರ? ಫುಲ್ ಎತ್ತರವಾದ ಒಂದು ಸ್ಥಳದಲ್ಲಿ ಹದ್ದು ಮರಿ ಇಕ್ಕುತ್ತೆ ಪಕ್ಷಿನ. ಪಕ್ಷಿನ ಮರಿ ಇಕ್ದಾಗ ಆ ಪಕ್ಷಿ ಅನ್ಕೊಂಡು ಏನಪ್ಪ, ಸರಿಯಾದ ಸಮಯಕ್ಕೆ ಆಹಾರ ನಮ್ಮ ತಾಯಿ ತಗೊಂಬಂದು ಕೊಡ್ತಾ ಐತೆ, ಖುಷಿ ಪಡ್ತಾ ಇರ್ತೈತೆ. ಯಾವುದು ಪಕ್ಷಿ.
ಅವ್ರಮ್ಮ ಬಂದಾಗ ಅನ್ನೋದು, ಅವ್ರಮ್ಮ ಬಾಯಲ್ಲಿ ಊಟ ಇರ್ತದೆ, ತಿನ್ಬಿಟ್ಟು ಅಂತ ಗೊರಕೆ ಹೊಡೋದು, ತಿನ್ನೋದು ಗೊರ್ಕೋದು. ಆ ಪಕ್ಷಿ ಏನು ಮಾಡ್ತಾರೆ, ಇದೇ ನನ್ನ ಜೀವನ ಇಷ್ಟೇ. ಈ ಇದೇನಂದ್ರೆ ಅದು ಪಂಜರದಲ್ಲೇ ನನ್ನ ಟೈಮ್ ಕರೆಕ್ಟಾಗಿ ಅಮ್ಮ ತಗೊಂಬಂದು ಊಟ ಕೊಡ್ತಾವ್ರೆ, ಎಷ್ಟು ನಮ್ಮ ಅಮ್ಮ ಒಳ್ಳೆ ಅಮ್ಮ ಅಲ್ವಾ ಅಂತ ಖುಷಿ ಪಡ್ತಾ ಇರ್ತೈತೆ. ನಮ್ಮ ಅಮ್ಮ ಹತ್ರ ಈ ಲೋಕದಲ್ಲಿ ಯಾರು ಇಲ್ಲಪ್ಪ, ಟೈಮ್ ಕಟ್ಟು ಊಟ ತಗೊಂಬಂದು ಕೊಡ್ತಾರೆ ಅಂತ. ಆದ್ರೆ ಊಟ ಕೊಡ್ತಾ ಕೊಡ್ತಾ ಅವ್ರ ಅಮ್ಮ ಏನು ಮಾಡ್ತಾರೆ, ಪಕ್ಷಿನ ಇರುವಂಥ ಒಂದು ಪಂಜರದಲ್ಲಿ ಒಂದೊಂದೇ ಪುಕ್ಕ ಕಿತ್ ಕಿತ್ ಕೆಳಗೆ ಹಾಕ್ತಾ ಇರ್ತೈತೆ.
ಆಮೇನ್.
ಏನಂತ ಹೇಳಿ ಅದು ಗೂಡಿರ್ತದೆ, ಗೂಡಲ್ಲಿರುವಂಥ ಒಂದೊಂದೇ ಕಿತ್ತಾಕ್ತಾ ಇರ್ತೈತೆ. ಅದೊಂದು ಸಮಯ ಬೆಳೆದು ಬಂದಮೇಲೆ ಇನ್ನೇನು ಬೆಳೀತು ಅನ್ನುವಾಗ ಕೊನೆಯಲ್ಲಿರುವಂಥ ಒಂದು ಇನ್ನೇನು ಆ ಒಂದು ಪಂಜರ ಏನಂತಾರೆ, ಆ ಗೂಡ್ಗಿರುವಂಥ ಮೇನ್ ಪಿಲ್ಲರು ಅದು ಕಿತ್ತಾಕ್ತದೆ. ತುಬುಕ್ಕಂತ ಕೆಳಗೆ ಪಕ್ಷಿ ಬಿದ್ದೋಗ್ಬಿಡುತ್ತೆ. ಪಕ್ಷಿ ಬಿದ್ದಾಗ ಅದುವರೆಗೂ ಅಮ್ಮನ ನಾ ಅಮ್ಮ ಈ ಥರ ಒಳ್ಳೆ ಅಮ್ಮ ಅಲ್ವಾ, ಟೈಮ್ ಕಟ್ಟು ಊಟ ಕೊಡ್ತಾ ಇತ್ತು, ಇಂಥ ಅಮ್ಮ ಎಲ್ಲೂ ಇಲ್ಲ. ಬೀಳ್ಬೇಕು, ನೀನು ಅಮ್ಮನ ಮಗನ ಸಾಯಿಸಿದೆ, ನೀನು ಮಕ್ಕಳು ಸಾಯಿಸಕ್ಕೆ ನೀನು ಹುಟ್ಟಿದ ಅಮ್ಮನ ಅಂತ ಗೊಣಗುಟ್ಟು. ಅಲ್ಲಲ್ಲಿಯ ಅದಕ್ಕಿಂತ ಮುಂಚೆ ಏನ್ ಮಾಡ್ತು, ಈ ಥರ ಅಮ್ಮ ಎಲ್ಲೂ ಇಲ್ಲ ಏನಂತೂ, ಈ ಥರ ಅಮ್ಮ ನನ್ಗೆ ಎಲ್ಲೂ ಟೈಮ್ ಕಟ್ಟು ಊಟ ತಗೊಂಡ್ ಕೊಡ್ತೈತೆ ಅಂತ ಖುಷಿಯಿಂದ ಇತ್ತು.
ಆಮೇನ್.
ಯಾವಾಗ ಅವ್ರ ತಾಯಿ ಆ ಪಂಜರನ ಕಿತ್ತಾಕ್ತೋ ಕೆಳಗೆ ಬೀಳ್ತದೆ, ನೀನು ಅಮ್ಮನ ನನ್ನನ್ನ ಸಾಯಿಸಕ್ ನೀನು ಇಷ್ಟು ದಿವಸ ಬೆಳೆಸ್ತಾ, ನನ್ನ ಸಾಯಿಸಕ್ ಇಷ್ಟು ದಿವಸ ನೀನು ತಿನ್ನಿಸ್ತಾ ಅಂತ ಗುಣ್ಗುಟ್ಟು. ಇನ್ನೇನ್ ಬಿದ್ದೋಯ್ತು ಕೆಳಕ್ಕೆ ಅವ್ರ ಅಮ್ಮಕ್ಕೆ ಸೀರನ್ನಕ್ಕೆ ಬಂದು ರೆಕ್ಕೆ ಎತ್ಕೊಂಡು ಮತ್ತೆ ಮೇಲೆ ಬಂದು ಅವಾಗ ಮತ್ತೆ ಅಮ್ಮನ ಹೊಗಳ್ತಾನೆ, ಅಬ್ಬಾ ನಾ ಅಮ್ಮ ಒಳ್ಳೆ ಅಮ್ಮ, ಸಾಯೋ ಟೈಮಲ್ಲೂ ಸಹ ಕಾಪಾಡ್ತೈತೆ.
ಆಮೇನ್. ಸ್ತೋತ್ರಂ. ಆಮೇನ್.
ತಿರ್ಗಾ ಮೇಲೆ ಕೆತ್ಕೊಂಡೋಯ್ತು, ತಿರ್ಗಾ ಮೇಲೆ ತಿರ್ಗಾ ಮೆತ್ತಗೆ ತುಮಕಂತ ಅದಕ್ಕೆ ಸಾಕ್ತು. ತಿರ್ಗಾ ಮತ್ತೆ ಸರಿ ತಿರ್ಗಾ ಅಮ್ಮ ನೀನು ಅಮ್ಮ ನನ್ನನ್ನು ಮತ್ತೆ ಬದುಕಿಸಿ ಮತ್ತೆ ಸಾಯಿಸ್ತಿದ್ದೆ, ಏನು ಕಷ್ಟ ಮೇಲೆ ತಗೊಂಡು ಮತ್ತೆ ಬಿಸಾಕ್ತೀಯ, ನಾನು ಸತ್ರ ಅಲ್ಲಿಂದ ಮೇಲಿಂದ ಬಿದ್ದರೆ ಮೂಳೆಗಳೇ ಇರಲ್ಲ, ಎಲ್ಲ ಸತ್ತೋಯ್ತೀನಿ ಅಂತ ಮತ್ತೆ ಹುಡುಗುತ್ತ. ತಿರ್ಗಾ ಮತ್ತೆ ತಿರ್ಗಾ ಅವ್ರ ತಾಯಿ ಕಾಪಾಡ್ತು, ತಿರ್ಗಾ ಮೇಲೆ ಕತ್ಕೊಂಡೋಯ್ತು.
ಆಮೇನ್. ಸ್ತೋತ್ರಂ, ಸ್ತೋತ್ರಂ, ಸ್ತೋತ್ರಂ.
ತಿರ್ಗಾ ಮೇಲೆ ಕತ್ಕೊಂಡು ಬಿಸಾಕ್ತಾ, ಓ ಅಮ್ಮ ಏನೋ ಟ್ರೈನಿಂಗ್ ಕೊಡ್ತಾ ಇದ್ದೆ ಅಂದ್ಬಿಟ್ಟು ಅವಾಗ ಕಟ್ಟಿರುವಂಥ ಕೈಗಳನ್ನ ದೇವ್ರು ತೆಗಿತಾರೆ. ಆ ರೆಕ್ಕೆ ಹೊಡಿತೈತೆ. ಅವಾಗ ಮತ್ತೆ ಅವ್ರ ಅಮ್ಮಂತರ ಮೇಲೆ ಕಾರಕ್ಕೆ ಇಷ್ಟ ಬಂದ. ಆವಾಗ ಅದು ಬುದ್ಧಿ ಅರಿವಾಯ್ತು, ಅಮ್ಮ ನನಗೆ ಟ್ರೈನಿಂಗ್ ಕೊಡೋಕ್ಕೋಸ್ಕರ ಕಾರ್ಯ ಮಾಡ್ತು.
ಹಾಲೆಲೂಯಾ.
ಕೆಲವು ವಿಷಯದಲ್ಲಿ ದೇವ್ರು ನಮ್ಗೊಂದು ಅಧಿಕಾರ ಕೊಡಬೇಕಾದ್ರೆ ಕೆಲವು ಪಾಠಗಳು ನಮ್ಮ ಜೀವಿತದಲ್ಲಿ ಬರುತ್ತೆ. ಅಲ್ಲಲ್ಲಿಯಾ ಕೆಲವು ಪಾಠಗಳು ದೇವ್ರು ಕಲಿಸ್ಕೊಡುವಾಗ ದೇವ್ರನ್ನ ಗುಣಗುಟ್ಟೋದು ಬೇಕಿಲ್ಲ. ಅಲ್ಲಲ್ಲಿಯಾ ದೇವರು ಗುಣಗುಟ್ಟೋದ್ರೆ ಆ ಒಂದು ಅಧಿಕಾರ ನಮ್ಮ ಜೀವಿತ ನೆರವೇರೋದಿಲ್ಲ.
ಆಮೇನ್.
ಅಲ್ಲೆಲಿಯಾ ಅಲ್ಲೆಲಿಯಾ.
ಸ್ತೋತ್ರಂ. ಆಮೇನ್.
ಅದಕ್ಕಾಗಿ ಯೇಸು ಆತನಿಗೆ ನೋಡಿದ್ರೆ ಸೈತಾನು ಸಿಡಿಲಿನಂತೆ ಆಕಾಶದಿಂದ ಬೀಳುತ್ತಿರುವುದನ್ನು ಕಂಡೆನು. ಅಲ್ಲೆಲೂಯಾ. ಇಲ್ಲಿ ಬಂದು ಅಲ್ಲಿರುವಂತ ಶಿಷ್ಯರು ಹೇಳ್ತಾ ಇದ್ದಾರೆ, ಯೇಸು ಸ್ವಾಮಿ ಏನ್ ಮಾಡಿ ಜೊತೆ ಜೊತೆಗೆ ಇಬ್ಬಿಬ್ಬರು ಸೇವೆ ಕಳಿಸ್ಕೊಟ್ರು. ಯೇಸುವೆ ನಿನ್ನ ಹೆಸರು ಹೇಳ್ತಾ ಇದ್ದಕ್ಕೆ ದೆವ್ವಗಳು ಡ್ಯಾನ್ಸ್ ಆಡ್ತವೆ, ನಿನ್ನ ಹೆಸರು ಹೇಳ್ತಾ ದೆವ್ವ ಬಿಟ್ಟು ಇತ್ತು, ಖುಷಿ ಪಡ್ತಾ ಇದಾರೆ. ಅಲ್ಲೆಲೂಯಾ.
ಆಮೇನ್. ಸ್ತೋತ್ರಂ.
ಆದರೆ ಖುಷಿ ಪಡ್ಬೇಡ, ಅಲ್ಲಲ್ಲಿ ಖುಷಿ ಪಡ್ಬೇಡ, ಸೈತಾನ ಸಿಡಿಲಿಂತ ಇಳಿದು ಬರ್ತಾ ಇದ್ದಾನೆ. ಈ ದಿನ ನಿನ್ನ ಜೀವಿತ ದೇವರ ಒಂದು ಅಧಿಕಾರ ನಿನ್ನ ಮೇಲೆ ಇಟ್ಟಿರುವಾಗ, ದೇವರ ಉದ್ದೇಶ ನಿನ್ನ ಮೇಲೆ ಇಟ್ಟಿರುವಾಗ, ದೇವರ ವಾಗ್ದಾನ ನಿನ್ನ ಮೇಲೆ ಇಟ್ಟಿರುವಾಗ, ದೇವರು ಕೆಲವು ಕಾರ್ಯ ನಿನ್ನ ಜೀವಿತ ನಡೆಸಲು ಇಷ್ಟಪಡ್ತಾರೆ.
ಆಮೇನ್. ಸ್ತೋತ್ರಂ.
ಆದರೆ ಕೆಲವು ಸ್ವಭಾವ ನಮ್ಮಲ್ಲಿ ಬದಲಾಗಬೇಕಾಗುತ್ತೆ. ನಾವು ಇದ್ರಲ್ಲಿ ಏನ್ ಮಾಡ್ತೀವಿ, ಒಬ್ಬರು ನಮ್ಗೊಂದು ಅಧಿಕಾರ ಕೊಟ್ಟಿದ್ರೆ ಸಾಕು, ನಾನು ನನ್ನದು ಅನ್ನೋದು ಬಂದ್ಬಿಡ್ತೀವಿ ಇದ್ದಲ್ಲಿ.
ಆಮೇನ್.
ಅಲ್ಲೆಲಿಯಾ.
ಯಾರಾದ್ರೂ ಒಬ್ಬರು ಮನೆಗೆ ಹೋಗಿ ಪ್ರಾರ್ಥನೆ ಮಾಡೋ ಸಾಕು, ಓ ಅವ್ರು ದೇವ್ರ ಅದ್ಭುತ ಮಾಡ್ಬಿಟ್ರೆ, ಓ ದೇವ್ರ ಕಾರ್ಯ ನಡೀತು, ಅದ್ಭುತ ಅದ್ಭುತ, ಖುಷಿಯಾಗ್ಬಿಡ್ತಾರೆ. ಅಲ್ಲೆಲೂಯ. ಆದರೆ ದೇವ್ರು ಕೊಟ್ಟಿರುವಂಥ ಅದ್ಭುತ ನಡಿಬೇಕು ಅಂದ್ರೆ, ಅಲ್ಲೇ ಒಂದು ಅಧಿಕಾರ ನಡಿಬೇಕು ಅಂದ್ರೆ ದೇವರ ಆ ಒಂದು ಅಧಿಕಾರಕ್ಕೆ ಯೋಗ್ಯರಾಗಿ ನಾವಿರ್ಬೇಕು.
Amen.
Alleluia. ಮೋಶೆ ಕೈಯಲ್ಲಿ ಸಾಧಾರಣವಾದ ಒಂದು ಕಡ್ಡಿ ಇತ್ತು. ದೇವರು ಯಾವಾಗ ಒಂದು ಅಧಿಕಾರದ ದಂಡವಾಗಿ ಅಲ್ಲಿ ಉಪಯೋಗಿಸಿದ್ರು, ಅವನ ಮುಖಾಂತರ ಆ ಒಂದು ಕೋಲು, ಮೊದಲು ಅಧಿಕಾರ ದಂಡ ಹಾಕಿದ ಮುಂಚೆನಾಯ್ತು ಸಾಧಾರಣವಾದ ಕೋಲು.
Amen.
Alleluia. ದೇವರು ಆಜ್ಞಾಪಿಸುವಾಗ ಆ ಕೋಲಿನ ಅಧಿಕಾರದ ದಂಡದ ಮುಖಾಂತರ ಅನೇಕ ಕಾರ್ಯ ಮಾಡಿದ್ರು. ಈ ದಿನ ನಾವು ಸಾಧಾರಣ ವ್ಯಕ್ತಿಗಳಾಗಿರ್ಬೋದು, ಸಾಧಾರಣ ಕುಟುಂಬದ ಜೀವಿಸುತ್ತಿರ್ಬೋದು, ಸಾಧಾರಣ ಬರುವಂತ ಸಭೆಯ ವಿಶ್ವಾಸ ಆಗಿರ್ಬೋದು. ಪ್ರಿಯ ದೇವರ ಮಗುವೆ, ಒಂದು ಅಧಿಕಾರ ದಂಡ ನಿನ್ನ ಮೇಲೆ ದೇವರು ಕೊಟ್ಟಿರುವಾಗ ಇದುವರೆಗೂ ಇದ್ದ ಪ್ರಕಾರವಲ್ಲ ನಿನ್ನ ಜೀವಿತದಲ್ಲಿ.
ಆಮೆನ್.
ಅಲ್ಲೆಲೂಯ, ಅಲ್ಲೆಲೂಯ.
ಸ್ತೋತ್ರ.
ಎಷ್ಟು ಜನ ನಂಬ್ತೀರಾ ದೇವರು ನನ್ನ ಜೀವಿತದಲ್ಲಿ ಈ ದಿನ ಅಧಿಕಾರದ ದಂಡ ಅನುಗ್ರಹಿಸ್ತಾ ಇದ್ದಾರೆ?
ಆಮೆನ್.
ಅಲ್ಲೆಲೂಯ.
ಸ್ತೋತ್ರ.
ಎಸ್ತೇರಳ ರಾಜನ ಮುಂದೆ ಹೋಗುವಾಗ ಎಲ್ಲಿ ನನ್ನ ಸಾಯಿಸ್ಬಿಡ್ತಾನೋ, ಎಲ್ಲಿ ನನ್ನ ಏನ್ ಮಾಡ್ಬಿಡ್ತಾನೋ ಅಂತ ಭಯ ಬಿದ್ದಿದ್ಲು.
ಆಮೆನ್.
ಪ್ರಾರ್ಥನೆ ಮೂಲಕ ಹೋಗುವಾಗ ಅಧಿಕಾರದ ದಂಡವನ್ನು ಎಸ್ತೇರಳ ಮುಂದೆ ಹಿಂಗ್ ಚಾಚಿದ. ಅಲ್ಲೆಲೂಯ. ಪ್ರಿಯ ದೇವರ ಮಗು, ಈ ದಿನ ಅನೇಕರು ಭಯದಲ್ಲಿ ಜೀವಿಸ್ತಿದ್ದಾರ. ಈ ದಿನ ಭಯದಲ್ಲಿ ಇರುವುದಕ್ಕಲ್ಲ ದೇವರು ನಿನ್ನ ಕರೆದಿರೋದು, ದುಃಖದಲ್ಲಿ ಇರುವುದಕ್ಕಲ್ಲ ದೇವರು ನಿನ್ನ ಕರೆದಿರೋದು. ಅಧಿಕಾರದ ದಂಡ ನಿನ್ನ ಮೇಲೆ ಕೊಡುವಾಗ ಅಧಿಕಾರಗಳನ್ನು ಉಪಯೋಗಿಸು.
ಆಮೆನ್.
ಹಾವುಗಳನ್ನು, ಚೇಳುಗಳನ್ನು, ಸಮಸ್ತ ವೈರಿಗಳನ್ನು ತುಳಿಯುವುದಕ್ಕೆ ನಿನಗೆ ಅಧಿಕಾರ ಕೊಟ್ಟಿರುವಾಗ ಭಯದಿಂದ ಇರುವುದಕ್ಕ ನಿನ್ನ ಇಡೋದು. ಅಲ್ಲೆಲೂಯ. ಎಷ್ಟು ಜನ ನಂಬ್ತೀರಾ?
ಆಮೆನ್.
ಎಷ್ಟು ಜನ ಈ ದಿನ ಭಯದಲ್ಲಿದ್ದೀರಾ?
ಸ್ತೋತ್ರ. ಯೇಸುವಿನ ನಾಮത്തിൽ, യേശുവിന്റെ നാമത്തിൽ.
ಭಯದಲ್ಲಿರುವುದೇ ಆದ್ರೆ ಆ ಭಯ ಈ ದಿನ ಬಿಟ್ಟು ಹೋಗಲಿ. ಅಲ್ಲೆಲೂಯ.
ആമേൻ.
ಸಭೆಯ ಮೇಲೆ ಒಂದು ಅಧಿಕಾರ ದಂಡ ಕೊಟ್ಟಿರುವಾಗ ಈ ದಿನ ಸಭೆಗಳಲ್ಲಿ, ಅಲ್ಲಿ ಪ್ರತಿಯೊಂದು ಕುಟುಂಬಗಳಲ್ಲಿ ತನ್ನ ತನ್ನ ಪರಿಶೋಧನೆ ಮಾಡ್ಬೇಕಾಗುತ್ತೆ.
ആമേൻ. സ്തോത്രം.
ಅಲ್ಲೆಲೂಯ. ಸೈತಾನಾದವನು ಹೆಂಗೆ ಯಾರನ್ನ ಬೀಳಿಸ್ಲಿ ಅಂತ ನೋಡ್ತಾ ಇದ್ದಾನೆ. ಆದ್ರೆ ನಾವೇನ್ ಮಾಡ್ತಿದ್ದೀವಿ? ನನ್ಗೆ ದೇವ್ರ ಅಧಿಕಾರ ಕೊಟ್ಟಿದ್ದಾರೆ, ಅದನ್ನು ನಾವು ಮರ್ತೋಗಿದ್ದೇವೆ.
ആമേൻ. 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 ആമേൻ.
ಅಲ್ಲೆಲೂಯ. ಇನ್ನೊಂದು ವಾಕ್ಯ ನೋಡೋಣ ಬೇಗ. ಲೂಕನು ಬರೆದ ಅದೇ 22:31ನೇ ವಾಕ್ಯ ನೋಡೋಣ.
ಸಿಮೋನನೇ, ಸಿಮೋನನೇ, ನೋಡು, ಸೈತಾನನು ನಿಮ್ಮನ್ನು
ನೋಡು, ಸೀಮೋನನೇ, ಸೀಮೋನನೇ ನೋಡು, ಸೈತಾನ ನಿಮ್ಮನ್ನು ಗೋಧಿಯಂತೆ ಒನೆಯಬೇಕೆಂದು ಅಪ್ಪನೇ ಕೇಳಿಕೊಂಡನು.
ಸೈತಾನನು ನಿಮ್ಮನ್ನು ಗೋಧಿಯಂತೆ ಒಣೆಯಬೇಕೆಂದು ಅಪ್ಪಣೆ ಕೇಳಿಕೊಂಡನು.
ಈ ದಿನ ಪ್ರಿಯ ದೇವರ ಮಗು, ನಿನ್ನ ನನ್ನ ಮೇಲೆ ದೇವರ ಒಂದು ಉದ್ದೇಶ, ದೇವರ ಒಂದು ಅಧಿಕಾರ ದಂಡ ಇಟ್ಟಿರುವಾಗ ಸೈತಾನ ಹೋಯ್ತಾ ಇದ್ದಾನೆ.
ആമേൻ.
ನಿನ್ನನ್ನು ಮುಟ್ಟಕ್ಕಾಗೋದಿಲ್ಲ. ನಿನ್ನ ಮೇಲೆ ದೇವರ ಉದ್ದೇಶ ಇಟ್ಟಿದ್ದಾರೆ, ನಿನ್ನ ಮೇಲೆ ದೇವರ ದರ್ಶನ ಇದೆ, ನಿನ್ನ ಮೇಲೆ ಒಂದು ಅಧಿಕಾರದ ದಂಡ ದೇವರು ಇಟ್ಟಿರುವಾಗ ಸೈತಾನ್ ನಿನ್ನ ಬಳಿ ಬರಕ್ಕಾಗೋದಿಲ್ಲ.
യെസ്.
ದೇವ್ರ ಹತ್ರ ಪರ್ಮಿಷನ್ಗೆ ಹೋಗ್ತಾ ಇದ್ದಾನೆ.
ಆಮೆನ್.
ಆದ್ರೆ ನಾವೇನ್ ಮಾಡ್ತೀನಿ, ಸೈತಾನ್ ಇನ್ನ ಏನು ಮಾಡಿರಲ್ಲ, ಅಲ್ಲೇ ಓ ಸೈತಾನ್ ಏನೋ ಕಾರ್ಯ ಮಾಡ್ತಾ ಇದ್ದಾನೆ.
ಹಲ್ಲೆಲೂಯಾ.
ಅಲ್ಲೆಲಿಯಾ, ಅಲ್ಲೆಲಿಯಾ. ಒಂದು ದಾರಿಲಿ ಹೋಗ್ಬೇಕಾರೆ ಒಂದು ಸಡನ್ ಒಂದು ಮಾಟ ಮಂತ್ರ ಏನೋ ಮಾಡ್ಬಿಟ್ರೆ ಅಯ್ಯೋ ತು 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 ನಾ ಮುಟ್ಬಾರ್ದು. ಅಲ್ಲಲ್ಲಿಯಾ. ಎಷ್ಟು ಜನ ಹತ್ರ ಹೇಳ್ತಾರ ಇದನ್ನ ಬದಲಾಯಿಸೋಣ.
ಆಮೆನ್. ಸ್ತೋತ್ರ ಸ್ತೋತ್ರ.
ಅಲ್ಲಲ್ಲಿಯ. ಯಾವ ಮಾಟ ಮಂತ್ರವು ದೇವರ ಮಕ್ಕಳನ್ನ ಮುಟ್ಟೋದಿಲ್ಲ.
ಆಮೆನ್.
ಪ್ರಿಯ ದೇವರ ಮಗು, ಸೈತಾನನು ದೇವರ ಹತ್ರ ಹೋಗಿ ಪರ್ಮಿಷನ್ ಕೇಳ್ತಾ ಇದ್ದಾನೆ. ಯಾಕಾಗಿ?
ಆಮೆನ್.
ನಮ್ಮನ್ನ ಬೀಳಿಸ್ಬೇಕು ಅಂತ. ದೇವರು ಇದನ್ನ ಅದಕ್ಕಾಗಿ ಹಾವುಗಳನ್ನು, ಚೇಳುಗಳನ್ನು, ಸಮಸ್ತ ವೈರಿಗಳನ್ನು ತುಳಿಯೋಕೆ ನನಗೂ ನಿನಗೂ ದೇವರೊಂದು ಅಧಿಕಾರ ಕೊಟ್ಟಿದ್ದಾರಲ್ವಾ?
ಆಮೆನ್.
ಅಧಿಕಾರ ಕೊಟ್ಟಿರುವಾಗ ಸುಮ್ಮನೆ ಗಂಟು ಮೂಟೆ ಇಕ್ಕಿರೋದಕ್ಕಲ್ಲ, ಈ ದಿನ ಅಧಿಕಾರನ ಉಪಯೋಗಿಸ್ಬೇಕು. ಅಧಿಕಾರ ಉಪಯೋಗಿಸುವಾಗ ನಿನ್ನ ನೋಡಿ ನಿನ್ನನ್ನು ಬೀಳಿಸಲು ಬರುವಂತ ಶತ್ರು ಎದುರ್ತಾನೆ. ಅಲ್ಲೆಲೂಯಾ.
ಆಮೆನ್.
ನಿನ್ನನ್ನು ನಾಶಪಡಿಸ್ಬೇಕು ಅಂತ ಬರುವಂತ ಶತ್ರು ನೀನು ನೋಡುವಾಗ ಆತನು ಏಳು ದಾರಿ ಚೆದರಬೇಕು ಅಂತ ಒಂದು ಅಧಿಕಾರ ನಿನಗೂ ನನಗೂ ದೇವರು ಕೊಟ್ಟಿರೋದು.
ಆಮೆನ್. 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 ಆಮೆನ್.
ಅಲ್ಲೆಲೂಯಾ. ಈ ದಿನ ಆ ಅಧಿಕಾರ ಸುಮ್ಮನೆ ಇಟ್ಟಿರೋದಕ್ಕಲ್ಲ, ದೇವರು ಒಬ್ಬೊಬ್ಬರ ಮೇಲೆ ಈಗೋ ನಾನು ಅಧಿಕಾರ ಕೊಟ್ಟಿರೋ ಆ ಅಧಿಕಾರನ ಉಪಯೋಗಿಸ್ಬೇಕು.
ಹಲ್ಲೆಲೂಯಾ. ಆಮೆನ್. ಸ್ತೋತ್ರ ಸ್ತೋತ್ರ ಸ್ತೋತ್ರ.
ಅಲ್ಲೆಲೂಯಾ. ವಾಕ್ಯ ಮುಂದೆ ಹೋಗ್ಬಿಡೋಣ.
ಆದರೆ ನಿನ್ನ ನಂಬಿಕೆ ಕುಂದಿ ಹೋಗಬಾರದೆಂದು
ಆದರೆ ನಿನ್ನ ನಂಬಿಕೆ ಕುಂದಿ ಹೋಗಬಾರದೆಂದು
ಆಮೆನ್.
ನಾನು ನಿನ್ನ ವಿಷಯದಲ್ಲಿ ದೇವರಿಗೆ ವಿಜ್ಞಾಪನೆ ಮಾಡಿಕೊಂಡೆನು.
ನಾನು ನಿನ್ನ ವಿಷಯದಲ್ಲಿ ದೇವರಿಗೆ ವಿಜ್ಞಾಪನೆ ಮಾಡಿಕೊಂಡಿದ್ದೇನೆ. ಇದರ ದೇವರ ಸನ್ನಿಧಿಯಲ್ಲಿ ಅನೇಕರ ನಂಬಿಕೆ ಕುಂದಿ ಹೋಗ್ತಾ ಇದೆ.
ಆಮೆನ್.
ಅಲ್ಲಿ ಏನನ್ಕೊಂತಾರೆ, ನಾನು ಒಬ್ಬಂಟಿಗಳಾಗಿದ್ದೇನೆ, ನಾನು ಒಬ್ಬನೇ ಇದ್ದೇನೆ, ನಾನು ಹೆಂಗೆ, ಇದು ನನ್ನಿಂದ ಸಾಧ್ಯನಾ?
ಯೇಸುವಿನ ನಾಮത്തിൽ.
ಅಲ್ಲೆಲೂಯಾ, ಅಲ್ಲೆಲೂಯಾ. ಇವತ್ತು ಪ್ರಿಯ ದೇವರ ಮಗು, ನೀನು ಒಬ್ಬಂಟಿಗನಾಗಿರ್ಬೋದು. ದೇವರ ಉದ್ದೇಶ, ದೇವರ ಅಧಿಕಾರದಿಂದ ದಂಡ ನಿನ್ನ ಮೇಲೆ ಇರುವಾಗ ನೀನು ಭಯ ಪಡೋದು ಬೇಕಿಲ್ಲ.
ಆಮೆನ್.
ಅಲ್ಲೆಲೂಯಾ. 1 ಅರಸು 18:32ನೇ ವಾಕ್ಯ ಓದೋಣ.
ಹಲ್ಲೆಲೂಯಾ. ಸ್ತೋತ್ರಂ ಸ್ತೋತ್ರಂ ಸ್ತೋತ್ರಂ.
18:32ನೇ ವಾಕ್ಯ ಓದೋಣ.
ಯೆಹೋವನ ಹೆಸರಿಗೋಸ್ಕರ
ಯೆಹೋವನ ಹೆಸರಿಗೋಸ್ಕರ ಒಂದು ವೇದಿಯನ್ನು ಕಟ್ಟಿಸಿ,
ಒಂದು ವೇದಿಯನ್ನು ಕಟ್ಟಿಸಿ ಅದರ ಸುತ್ತಲೂ 20 ಸೇರು ಬೀಜವೇರಿ ನೆಲವನ್ನು ಅಗಿಸಿ ಕಾಲುವೆ ಮಾಡಿದನು.
ಓಕೆ ಓಕೆ, ಅದಲ್ಲ 18:38.
38.
ಕೂಡಲೇ ಯೆಹೋವನ ಕಡೆಯಿಂದ ಬೆಂಕಿ ಬಿದ್ದು ಯಜ್ಞ ಮಾಂಸವನ್ನು,
ಕೂಡಲೇ
ಓಕೆ,
ಕಟ್ಟಿಗೆ, ಕಲ್ಲು ಮಣ್ಣುಗಳನ್ನು ದಹಿಸಿಬಿಟ್ಟು ಕಾಲುವೆಯಲ್ಲಿದ್ದ ನೀರನ್ನೆಲ್ಲ ಹೀರಿಬಿಟ್ಟಿತು.
ದಹಿಸಿಬಿಟ್ಟು ಕಾಲುವೆಯಲ್ಲಿದ್ದ. ಇಲ್ಲಿ ಏನ್ ಮಾಡ್ತಾನೆ, ಕರ್ಮೆಲ್ನ ಬೆಟ್ಟದ ಮೇಲೆ ಏಲನು ಪ್ರಾರ್ಥನೆ ಮಾಡ್ತಾ ಇದ್ದಾನೆ. ಅಲ್ಲಿ ಎಷ್ಟು ಜನ ಇದ್ದಾರೆ?
ಆಮೆನ್.
1000 ಜನ ಇದ್ದಾರ? ಏಲನು ಒಬ್ಬಂಟಿಗನಾಗಿದ್ದಾನೆ. ಪ್ರಿಯ ದೇವ್ರ ಮಗುವೆ, ನೀನು ಇದನ್ನ ಒಬ್ಬಂಟಿಗನಾಗಿ ನಿನ್ನ ಮನೆಯಲ್ಲಿರ್ಬೋದು, ಒಬ್ಬಂಟಿಗನಾಗಿ ನಿನ್ನ ಕೆಲ್ಸಕ್ಕೆ ಹೋಗಿ ಬರ್ತಿರ್ಬೋದು, ನೀನು ಭಯ ಪಡೋದು ಬೇಕಿಲ್ಲ. ಏಲಿನ ಪ್ರಾರ್ಥನೆ ಕೇಳಿ ಕರ್ಮೇಲಿನ ಬೆಟ್ಟದ ಮೇಲೆ ಅಗ್ನಿ ಇಳಿಸಿದ ದೇವರು ಈ ದಿನ ಅಧಿಕಾರ ದಂಡ ನಿನ್ನ ಮೇಲಿಟ್ಟಿರುವಾಗ ನಿನ್ನ ಪ್ರಾರ್ಥನೆ ಕೇಳಿ ಆ ಒಂದು ಬೆಂಕಿ ಇಳಿದ ದೇವರು ಇದೇ ದಿನದಲ್ಲಿ ನೀನು ಮಾಡುವುದೇ ಆದರೆ ಪ್ರಾರ್ಥನೆ, ನಿನ್ನ ಪ್ರಾರ್ಥನೆ ಕೇಳಿ ಅಧಿಕಾರದ ದಂಡ ಇಳಿಸುವಾತನಾಗಿದ್ದಾನೆ.
ಆಮೆನ್.
ಅಲ್ಲೆಲೂಯಾ. ಎಷ್ಟು ಜನ ನಂಬ್ತೀರಾ? ಅಲ್ಲೆಲೂಯಾ.
ಏಲಿಯನ ಪ್ರಾರ್ಥನೆ ಕೇಳಿದ ದೇವರು ಇಂದು ನನ್ನ ಪ್ರಾರ್ಥನೆ ಕೇಳುವಾತನಾಗಿದ್ದಾನೆ.
Hallelujah.
Hallelujah. ಏಲಿಯನ ಪ್ರಾರ್ಥನೆ ಕೇಳಿ ಬೆಂಕಿ ಇಳಿಸಿದ ದೇವರು ಇಂದು ನನ್ನ ನಿನ್ನ ಪ್ರಾರ್ಥನೆ ಕೇಳಿ ದೇವರ ಬೆಂಕಿ ಇಳಿಸುವಾತನಾಗಿದ್ದಾನೆ. ಆ ಬೆಂಕಿ ನಿನ್ನನ್ನು ಸುಡುವ ವಿಷಯಗಳ ಮೇಲೆ, ನಿನ್ನ ನಾಶಪಡಿಸುವಂತ ವಿಷಯಗಳ ಮೇಲೆ, ನಿನ್ನನ್ನು ಬಂಧಿಸುತ್ತಿರುವ ವಿಷಯಗಳ ಮೇಲೆ, ನಿನ್ನನ್ನು ಆದುಮಿ ಹಾಕಿ ಎದ್ದೇಳಕ್ಕಾಗದಂತಿರುವಂತ ಆ ವಿಷಯಗಳ ಮೇಲೆ ಸುಟ್ಟಿ ಹಾಕುವಂತ ಬೆಂಕಿ ಆಗಿದೆ.
Amen, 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 amen. യേശുവിന്റെ നാമത്തിൽ, യേശുവിന്റെ നാമത്തിൽ. ആമേൻ. ഹല്ലേലൂയ.
ಅಲ್ಲೆಲೂಯಾ, ಅಲ್ಲೆಲೂಯಾ. ಎಷ್ಟು ಜನ ನಂಬ್ತೀರಾ? ದೇವರು ನಮ್ಗೆ ಇದನ್ನ ಅಧಿಕಾರ ಕೊಟ್ಟಿದ್ದಾರೆ, ಅಧಿಕಾರ ಕೊಟ್ಟಿದ್ದಾರೆ.
ആമേൻ.
ಸಾಧಾರಣವಾದ ಅಧಿಕಾರ ಅಲ್ಲ, ಸಾಧಾರಣ ಎಲ್ಲರೂ ನೋಡುವಂತ ರೀತಿಯ ಅಧಿಕಾರ ಅಲ್ಲ.
യേശുവിന്റെ നാമത്തിൽ, യേശുവിന്റെ നാമത്തിൽ.
ಪ್ರಿಯ ದೇವರ ಮಗುವೇ, ನಿನ್ನನ್ನು ನಾಶಪಡಿಸಬೇಕು ಶತ್ರು ಬರುವಾಗ ಅದು ಏಳು ದಾರಿ ಚದುರಿ ಹೋಗುವಂತ ತೊಡಗಿಸುವಂತ ಅಭಿಷೇಕದ ಬೆಂಕಿ.
Hallelujah, hallelujah, hallelujah. Amen.
ಈ ದಿನ ನಿನ್ನ ಮೇಲೆ ದೇವರ ಬೆಂಕಿ ಸುರಿಸುವಾಗ, ದೇವರ ಆತ್ಮ ಬೆಂಕಿ ಇಳಿದು ಬರುವಾಗ, ನಿನ್ನನ್ನು ಆಗಲ್ಲ, ನಿನಗೆ ಎದ್ದೇಳಕ್ಕೆ ಬಿಡಲ್ಲ ಅನ್ನುವಂಥ ವಿಷಯಗಳ ಮೇಲೆ, ನಿನ್ನ ಪ್ರಾರ್ಥನೆ ಮಾಡಕ್ ಆಗದೆ ಇರುವಂತ ವಿಷಯಗಳ ಮೇಲೆ, ಓ ರೀಬಾ ಶತೂಡಲ ಕಂತರಿರಬಲ, ಅನ್ಯ ಭಾಷೆ ಬಾಯಿ ಬಿಡಕ್ಕಾಗದೆ ಇರುವಂತ ವಿಷಯಗಳ ಮೇಲೆ, ನೀನು ಪ್ರಾರ್ಥನೆ ಮಾಡಕ್ಕಾಗದೆ ಇರುವಂತ ವಿಷಯಗಳ ಮೇಲೆ, ನೀನು ಎದ್ದೇಳಕ್ಕಾಗದೆ ಇರುವಂತ ವಿಷಯಗಳ ಮೇಲೆ ದೇವರು ಬೆಂಕಿ ಇಳಿಸುವಂತನಾಗಿದ್ದಾನೆ.
Amen. Hallelujah, hallelujah. യേശുവിന്റെ നാമത്തിൽ, യേശുവിന്റെ നാമത്തിൽ. Hallelujah.
ಓ ರಬ ಶತೂಡಕ ತರಿರಬಲ, ಓ ರೀಕೋ ಲಂತರಿ ರಬಲ ದಿರಬಲ ಕಂತರಿ ರಬಲ, ಓ ರೀಕೋ ಲಂತರಿ ರಬ ಶಂತೂಡ ಲಂತರಿ ರಬಲ ಹಾರ ಕತ್ತರಿ ರಬಲ.
Amen, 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 amen. Hallelujah, hallelujah.
ಹಾಲೆಲೂಯಾ. ದೇವರು ನಮ್ಮನ್ನು ಆಶೀರ್ವದಿಸಿದರೆ ಶತ್ರು ಅದನ್ನ ತಡೆ ಮಾಡಕ್ ಆಗೋದಿಲ್ಲ.
Amen.
ಎಷ್ಟು ಜನ ನಂಬ್ತೀರಾ? ಈ ದಿನ ದೇವರು ನಮ್ಮ ಸಂಗಡ ಇರುವುದೇ ಆದರೆ. ಹಲ್ಲೆಲೂಯಾ. ಅಭಿಷೇಕದ ಬೆಂಕಿ, ಅಧಿಕಾರದ ಬೆಂಕಿ ನಿನ್ನ ಮೇಲೆ ಇಳಿದು ಬರುವಾಗ, ದೇವರು ನಿನ್ನ ಆಶೀರ್ವದಿಸುವಾಗ ಶತ್ರು ಅದನ್ನ ತಡೆಯಕ್ಕಾಗೋದಿಲ್ಲ. ಹಲ್ಲೆಲೂಯಾ. ನಾವು ಅನ್ಕೊಂಬೋದು, ಏನಕ್ಕೆ ಈ ತಡೆಗಳು, ಏನಕ್ಕಿಷ್ಟು ಹೋರಾಟಗಳು, ಏನಕ್ಕಿಷ್ಟು ಕಳವಳಗಳು?
Amen. Hallelujah, hallelujah.
ನಂಬಿಕೆ ಕಂದಿ ಹೋಗಿದೆ ಪ್ರಿಯ ದೇವರ ಮಗುವೇ, ನಂಬಿಕೆ ಬಿದ್ದೋಗಿದೆ.
യേശുവിന്റെ നാമത്തിൽ.
ನಂಬಿಕೆಯಲ್ಲಿ ಎದ್ದೇಳ್ರಿ.
ആമേൻ.
ನಂಬಿಕೆಯಲ್ಲಿ ಎದ್ದೇಳುವಾಗ ನೀನ್ ನೆನಸಾದ ರೀತಿಯಲ್ಲಿ ಆತನು ಮಾಡುವಾತನಾಗಿದ್ದಾನೆ. ನೀನ್ ನೆನಸಾದ ರೀತಿಯಲ್ಲಿ ಕಾರ್ಯ ಮಾಡುವಾತನಾಗಿದ್ದಾನೆ. ನೀನು ಕರಗಳನ್ನು ಎತ್ತಿ ಪ್ರಾರ್ಥಿಸು. ನೀನು ಕೈ ಎತ್ತುವಾಗ ಅಧಿಕಾರದ ದಂಡ ನಿನ್ನ ಮೇಲೆ ಇಳಿದು ಬರುವಂತನಾಗಿದೆ.
ആമേൻ.
ಹಲ್ಲೆಲೂಯಾ. ಮೋಶೆ ಕೈ ಎತ್ತುವಾಗ ಯೆಹೋಶುವ ಯುದ್ಧದಲ್ಲಿ ಗೆದ್ದಿದ್ದ. ಹಲ್ಲೆಲೂಯಾ. ಅಧಿಕಾರದ ದಂಡ ಅವನ ಮೇಲಿತ್ತು, ಅವನ ಕೈಯಲ್ಲಿತ್ತು. ಆ ಕೈ ಎತ್ತುವಾಗ ಏನಾಗಿತ್ತು?
ആമേൻ.
ಯುದ್ಧದಲ್ಲಿ ಜಯ. ನಿನ್ನ ವಿರುದ್ಧವಾಗಿ ಯುದ್ಧ ಬಂದಿರ್ಬೋದು, ನಿನ್ನ ವಿರುದ್ಧವಾಗಿ ಶತ್ರು ಎದ್ದಿರ್ಬೋದು, ನಿನ್ನ ವಿರುದ್ಧವಾಗಿ ಶತ್ರು ನಾಶಪಡಿಸೋಕೆ ಬಂದಿರ್ಬೋದು.
യേശുവിന്റെ നാമത്തിൽ.
ಈ ದಿನ ಕರಗಳು ಎತ್ತಿ ನೀನು ಅಧಿಕಾರದ ನಿನ್ನ ಕೈಯಲ್ಲಿ ಕೊಟ್ಟಿದ್ದಾನೆ. ನೀನು ಕರ ಎತ್ತಿ ಪ್ರಾರ್ಥಿಸು, ಶತ್ರು ನಡುಗಬೇಕು.
ആമേൻ.
ಓ ರಾ ಬಾ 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 ಬಾ. ಶತ್ರು ನಡುಗುವಂತ.
ಶಕ್ತಿ, ಶತ್ರು ಓಡುವಂತ ಶಕ್ತಿ ನಿನ್ನ ಮೇಲೆ ದೇವರು ಉದಯಿಸುವಂತ ಶಕ್ತಿ.
ആമേൻ. ഹല്ലേലൂയ, ഹല്ലേലൂയ.
ದೇವರ ಬಲವಾದ ಶಕ್ತಿ ಇಳಿದು ಬರುವಾಗ, ಆ ಒಂದು ಅಧಿಕಾರ ನಿನ್ನ ಮೇಲೆ ಇಳಿದು ಬರುವಾಗ ಶತ್ರು ನಿಲ್ಲಕ್ಕಾಗೋದಿಲ್ಲ.
ശമനകരസ്തിയ. ആമേൻ, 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 ആമേൻ.
ಪ್ರಿಯ ದೇವರ ಮಗುವೇ, ಎಷ್ಟೋ ಬಾರಿ ನನ್ನ ಸಂಗಡ ಯಾರೂ ಇಲ್ಲ, ನನ್ನ ಜೊತೆ ನಿಲ್ಲುವವರು ಯಾರೂ ಇಲ್ಲ, ನನ್ನ ಸಂತೈಸುವವರು ಯಾರೂ ಇಲ್ಲ, ನನ್ನ ನೋಡ್ಕೊಳ್ಳೋರು ಯಾರೂ ಇಲ್ಲ.
ആമേൻ. യേശുവിന്റെ നാമത്തിൽ.
ಆಮೇನ್. ರಕ್ಷಕನಾದ ದೇವರು ನಮ್ಮ ಸಂಗಡ ಇರುವುದೇ ಆದರೆ ಶತ್ರು ನಿನ್ನ ಮುಟ್ಟಕ್ಕಾಗೋದಿಲ್ಲ.
ആമേൻ, ആമേൻ, ആമേൻ.
ದೇವರು ನಮ್ಮ ಸಂಗಡ ಇರುವುದೇ ಆದರೆ, ಹಲ್ಲೆಲೂಯಾ, ಶತ್ರು ಯಾವ ವಿಷಯದಲ್ಲಿ ನಮ್ಮ ತಡೆ ಮಾಡಕ್ಕಾಗೋದಿಲ್ಲ.
ഹല്ലേലൂയ.
ಎಷ್ಟೋ ಬಾರಿ ನನ್ನ ಕೆಲಸ ಜೀವಿತದ ಅಭಿವೃದ್ಧಿ ಇಲ್ಲ, ಪ್ರಾರ್ಥನೆ ಜೀವಿತದ ಅಭಿವೃದ್ಧಿ ಇಲ್ಲ, ದೇವರಿಗೇನು ಪ್ರಯೋಜನ ಇಲ್ಲ.
യേശുവിന്റെ നാമത്തിൽ, യേശുവിന്റെ നാമത്തിൽ.
ಈ ದಿನ ದೇವರ ದಂಡ ನಿನ್ನ ಮೇಲೆ ಉದಯಿಸುವಾಗ ನಿನ್ನ ವಿರುದ್ಧವಾಗಿ ಅನೇಕ ಕುತಂತ್ರ ಎದ್ದಿರಬಹುದು. ಓ ರಬ ಶದೂರ ಕಾಂತರಿರಬಲ, ಅಧಿಕಾರದ ದಂಡ ನಿನ್ನ ಮೇಲೆ ಇರುವಾಗ ಎಂತ ಯುದ್ಧಗಳು ಬರ್ಬೋದು. ಹಲ್ಲೆಲೂಯಾ. ಯೆಹೋಶುವನ ಯುದ್ಧದಲ್ಲಿ ಗೆದ್ದಿದ್ದಾನೆ.
ആമേൻ,
ಮೋಶೆ ಕರಳು ಎತ್ತುವಾಗ ಅಧಿಕಾರ ದಂಡವನ್ನು ಕೈಯಲ್ಲಿತ್ತು. ಆ ಅಧಿಕಾರ ದಂಡ ಎತ್ತುವಾಗ ಯುದ್ಧದಲ್ಲಿ ಜಯ.
ആമേൻ,
ಹಲ್ಲೆಲೂಯಾ. ಮುಂದೆ ಜಾಗ ಇಲ್ಲ ಅನ್ನುವಾಗ ಕೆಂಪು ಸಮುದ್ರ ಅಲ್ಲಿ ವಿಭಾಗವಾಗಿದೆ.
ആമേൻ, ആമേൻ, ആമേൻ.
ಬಂಡೆಯನ್ನು ಸೀಳಿ ನೀರು ಕೊಟ್ಟ ದೇವರು.
ഹല്ലേലൂയ.
ಓ ರಬ ಶದೂರ ಕಂತರಿರಬಲ. ಅಂದು ಇಸ್ರಾಯೇಲ್ ಜನರು ಐಗುಪ್ತದಿಂದ ಬರುವಾಗ ಅನೇಕ ಮಹತ್ಕಾರ್ಯ ನೋಡಿದ ದೇವರು, ಮಾಡಿದ ದೇವರು ಇಂದು ನನ್ನ ನಿನ್ನ ಜೀವಿತದಲ್ಲಿ ಅನೇಕ ಕಾರ್ಯ ಮಾಡೋ ದೇವರು ಇಷ್ಟಪಡುವ.
യേശുവിന്റെ നാമത്തിൽ. ആമേൻ, ആമേൻ, ആമേൻ.
ಹಲ್ಲೆಲೂಯಾ, ಹಲ್ಲೆಲೂಯಾ.
ഹല്ലേലൂയ.
ಕೆಲವು ಕ್ವಾಲಿಟೀಸ್ ಬದಲಾಗಬೇಕಿದ್ರೆ, ಕೆಲವು ನಮ್ಮ ವಿಷಯದಲ್ಲಿ ಸ್ವಭಾವಗಳು ರೂಪಾಂತರವಾಗಬೇಕು.
യെസ്. ആമേൻ,
ನಮ್ಮ ಜೀವಿತದಲ್ಲಿ ನಮ್ಮ ಸ್ವಭಾವಗಳು ಇಷ್ಟು ದಿನ ಇದ್ದ ಮಾತ್ರವಲ್ಲ, ಇಷ್ಟು ದಿನ ಇರುವ ತರ ಅಲ್ಲ, ಬದಲಾಗಬೇಕು.
ആമേൻ,
ಯಾಕಂದ್ರೆ ಈ ಒಂದು ದಿನದಲ್ಲಿ ಸಭೆ ಮೇಲೆ ದೇವರು ಅಧಿಕಾರದ ದಂಡ ಕೊಡ್ತಾ ಇದ್ದಾರೆ. ಓ ರಕಂತರಿರಬ ಶಲಕಂತುರಬಲ.
ആമേൻ, ആമേൻ, ആമേൻ,
ಅನೇಕರು ಅನಾರೋಗ್ಯದಲ್ಲಿ ಬರುವಾಗ, ಅನೇಕರು ದುಃಖದಲ್ಲಿ ಬರುವಾಗ, ಅನೇಕರು ಶತ್ರು ಬಂಧದಲ್ಲಿ ಬರುವಾಗ, ದೇವರು ಸಭೆಯ ಮೇಲೆ ಅಧಿಕಾರ ದಂಡ ಇಳಿಸುವಾಗ ಬರುವವರು ಬಂದ ಪ್ರಕಾರವಲ್ಲ. ಈ ದಿನ ಸಭೆಯ ಪ್ರಾರ್ಥನೆ ಮುಗಿಸಿ ಹೋಗುವಾಗ ಒಂದು ಬಿಡುಗಡೆ ಹೊಂದಿ ಹೋಗ್ತಾರೆ.
ആമേൻ.
ಎಷ್ಟು ಜನ ನಂಬ್ತೀರಾ?
യെസ്.
ಹಲ್ಲೆಲೂಯಾ. ಇದರಿಂದಲೇ ಇದರ ಮಧ್ಯದಲ್ಲಿ ಯಾರೋ ದೇವರೇ ನನ್ನನ್ನು ಯಾಕೆ ಇದುವರೆಗೂ ಇಟ್ಟಿದ್ಯಾ, ನನ್ನ ಪ್ರಾರ್ಥನೆಯನ್ನು ಕೇಳೋದಿಲ್ಲ, ಎಷ್ಟಿಷ್ಟೋ ದಿವಸಗಳ ತಡೆ ತಡೆ ತಡೆ, ಈ ತಡೆ ಎಷ್ಟು ದಿನಗಳಂತ?
യേശുവിന്റെ നാമത്തിൽ, യേശുവിന്റെ നാമത്തിൽ.
ದೇವರು ನಮ್ಮ ಸಂಗಡ ಇರುವುದೇ ಆದ್ರೆ ಶತ್ರುವಿನ ತಡೆ ಮಾಡಕ್ಕಾಗೋದಿಲ್ಲ.
ആമേൻ, ആമേൻ, ആമേൻ.
ಪ್ರಿಯ ದೇವರ ಮಗುವೆ, ನಂಬಿಕೆ ಸೋರೋಗ್ತಾ ಇದೆ, ನಂಬಿಕೆ ಬಿದ್ದೋಗ್ತಾ ಇದೆ.
യേശുവിന്റെ നാമത്തിൽ,
ಹಲ್ಲೆಲೂಯಾ.
ಅಲ್ಲೆಲೂಯಾ. ಎಷ್ಟು ಜನ ನಂಬ್ತೀರಾ? ಅದಕ್ಕಾಗಿ 28ನೇ ವಾಕ್ಯದಲ್ಲಿ ನಿಮ್ಮ ನಂಬಿಕೆ ಕುಂದಿ ಹೋಗಬಾರದು.
Amen.
Alleluia. ನಾನು ಕೂತಿರುವಾಗ ಅನೇಕ ವಿಷಯಗಳು ಬರ್ತಿತ್ತು, ಆದ್ರೆ ದೇವರು ಇದನ್ನ ಇದೇ ವಿಷಯ ಹೇಳ್ಬೇಕು ಅಂತ ಒಂದು ವಾರದಿಂದ ಪ್ರೇರೇಪಿಸ್ತಿದ್ರು. ಇದನ್ನ ಯಾರ ಜೀವಿತದ ನಂಬಿಕೆ ಸೋರೋಗಿದೆ, ಯಾರ ಜೀವಿತದ ನಂಬಿಕೆ ಕುಂದೋಗಿದೆ, ಕುಂದೋಗಿರುವಂತ ಪರಿಸ್ಥಿತಿ ಹಾದು ಹೋಗುವುದೇ ಆದರೆ ಪ್ರಿಯ ದೇವರ ಮಗುವೇ, ನಿನಗೆ ದೇವರು ಹೇಳ್ತಾ ಇರೋದು, ನಂಬಿಕೆಯಲ್ಲಿ ಎದ್ದೇಳು.
Amen. Yes.
ನಿನಗೆ ಅಧಿಕಾರ ದೇವರು ಕೊಟ್ಟಿದ್ದಾರೆ, ಒಂದು ಅಭಿಷೇಕದ ಶಕ್ತಿ ಕೊಟ್ಟಿದ್ದಾರೆ. ಯಾವ ಶಕ್ತಿ? ಸಾಧಾರಣವಾದ ಅಧಿಕಾರ ಅಲ್ಲ. ಹಾವುಗಳನ್ನು, ಚೇಳುಗಳನ್ನು, ಸಮಸ್ತ ವೈರಿಗಳನ್ನು ತುಳಿಯುವಂತ ಅಧಿಕಾರ. ಅಲ್ಲೆಲೂಯಾ. ವಿಮೋಚನಾ ಕಾಂಡ, ಸಾರಿ, ಧರ್ಮೋಪದೇಶ ಕಾಂಡ 28 1ನೇ ವಾಕ್ಯದಿಂದ ಓದೋಣ. ಇಲ್ಲಿ ಮೂರು ವಿಷಯ ಅಡಕವಾಗಿದೆ. 28 1ನೇ ವಾಕ್ಯ, ಧರ್ಮೋಪದೇಶ ಕಾಂಡ 28ನೇ ಅಧ್ಯಾಯ 1ನೇ ವಾಕ್ಯ ತೆಗೆದಿರೋ ಬೇಗ ಓದಿ.
Amen. സ്തോത്രം, സ്തോത്രം, സ്തോത്രം.
ನೀವು ನಿಮ್ಮ ದೇವರಾದ ಯೆಹೋವನ ಮಾತನ್ನು
ನೀವು ನಿಮ್ಮ ದೇವರಾದ ಏನು ಯೆಹೋವನ ಮಾತನ್ನು ಪಾಯಿಂಟ್ ಸಾಕು ಸಾಕು.
ಶ್ರದ್ಧೆಯಿಂದ ಕೇಳಿ.
ಮೊದಲೇನು ಶ್ರದ್ಧೆಯಿಂದ ಕೇಳಬೇಕು.
ಆಮೇನ್.
ದೇವರು ನಮ್ಮ ವಿಷಯಕ್ಕೆ ಒಂದು ಅಧಿಕಾರ ಕೊಡ್ತಿದ್ದಾರೆ ಅಂದ್ರೆ, ದೇವರು ಅಧಿಕಾರ ಕೊಡ್ತಿದ್ದಾರೆ, ದೇವರ ಮಾತು ಏನ್ ಹೇಳಿದೆ ಶ್ರದ್ಧೆಯಿಂದ ನಾವು ಕೇಳಬೇಕು.
Yes. Amen.
ಈ ದಿನದಲ್ಲಿ ಏನಾಗಿದೆ, ನ್ಯೂಸ್ ಹಾಕಿದ್ರೆ ಸಾಕು, ನ್ಯೂಸ್ನ ಏನು ಊಟ ಬಿಟ್ಬಿಟ್ಟು ಸಾಕು ನ್ಯೂಸ್ ನೋಡ್ತಾರೆ.
Amen.
ಅಲ್ಲೆಲ್ಲಿಯಾ.
Amen.
ಊಟ ಮಾಡ್ಬೇಕಾದ್ರೆ ಯಾರೋ ಉದಾಹರಣೆ ಗಂಡ ಹೆಂಡತಿ ಪ್ರಾರ್ಥನೆ ಮಾಡ್ತಾರೆ, ಯಾರೋ ಫೋನ್ ಮಾಡ್ರೆ ಸಾಕು, ಆ ಫೋನ್ನ ಶ್ರದ್ಧೆಯಿಂದ ಕೇಳ್ತಾರೆ. ಹೌದಾ ಬ್ರದರ್, ಹೌದಾ ಸಿಸ್ಟರ್, ಅವ್ರ ಕುಟುಂಬ ಇವ್ರ ಕುಟುಂಬ ಕಿವಿ ಉದ್ದ ಹೊಡ್ದ ಆ ಟೈಮಲ್ಲಿ ಕೇಳಿದ್ರಾ, ಅವ್ರ ಮನೆ ದೋಸೆ ತೂತು. ಅಲ್ಲೆಲ್ಲಿಯಾ. ಈ ದಿನದಲ್ಲಿ ಶ್ರದ್ಧೆಯಿಂದ ನಾವು ಕೇಳಬೇಕು.
Yes.
ದೇವರ ಮಾತು ಶ್ರದ್ಧೆಯಿಂದ ನಾವು ಕೇಳುವವರಾಗಿರ್ಬೇಕು. ಇದುವರೆಗೂ ನಾವು ಯಾವ ವಿಷಯ ಜಾಸ್ತಿ ಕೇಳ್ತಾ ಇದ್ದೀವಿ?
യേശുവിന്റെ നാമത്തിൽ.
ಲೋಕದ ಮಾತು ನಾವು ಕೇಳುವುದಾದ್ರೆ ಇದನ್ನ ಬದಲಾಯಿಸ್ಕೊಳ್ಳೋಣ.
ആമേൻ.
ಅಲ್ಲೆಲ್ಲಿಯಾ. ಈ ತರ ಕೆಲವ್ರು ಹೇಗೆ ಅಂದ್ರೆ ಯಾರೋ ಒಬ್ರು ಹೇಳ್ರೆ ಸಾಕು, ಇವರು ಸ್ವಯಂವಾಗಿ ತೀರ್ಮಾನ ತಗೊಳಕ್ಕಾಗಲ್ಲ. ಏನೋ ವಿಷಯ ಮಾಡೋದು ದೇವರ ಚಿತ್ತ ಇದೆ ನೋಡಲ್ಲ, ಅವ್ರು ಹೇಳ್ಬಿಟ್ರು ನಾನು ಮಾಡ್ತೀನಿ.
ആമേൻ.
ಅಲ್ಲೆಲ್ಲಿಯಾ. ಆ ಬ್ರದರ್ ಎಲ್ರು, ಆ ಸಿಸ್ಟರ್ ಎಲ್ರು, ಆ ಕುಟುಂಬ ಹೇಳ್ತು, ಈ ಕುಟುಂಬ ನೋ, ದೇವರಿನ ವಿಷಯದಲ್ಲಿ ಏನ್ ಹೇಳಿದ್ದಾರೆ ಅದನ್ನು ಶ್ರದ್ಧೆಯಿಂದ ಇದನ್ನ ಕೇಳು.
യേശുവിന്റെ നാമത്തിൽ, യേശുവിന്റെ നാമത്തിൽ. ആമേൻ.
ಅಲ್ಲೆಲೂಯಾ. ದೇವರ ಅಧಿಕಾರ ನಿನ್ನ ಮೇಲೆ ಕೊಟ್ಟಿರುವಾಗ ದೇವರ ಮಾತನ್ನು ನೀನು ಶ್ರದ್ಧೆಯಿಂದ ಕೇಳಬೇಕು. ಅಲ್ಲೆಲೂಯಾ. ಅದಲ್ಲದೆ ಇನ್ನೊಬ್ಬರ ಮಾತು ನೀನು ಕೇಳುವುದಾದ್ರೆ ದೇವರ ವಾಗ್ದಾನ ನೆರವೇರಲ್ಲ. ಅಲ್ಲೆಲೂಯಾ. ಎಷ್ಟೋ ಜನ ಅನ್ಕೋತಾರೆ, ದೇವರೇ ನಾನು ಪ್ರಾರ್ಥನೆ ಮಾಡ್ತೀನಿ ಯಾಕೆ ಬಿಡುಗಡೆ ಇಲ್ಲ, ನಾನು ಪ್ರಾರ್ಥನೆ ಮಾಡಿ ಯಾಕೆ ನಾನು ಪ್ರಾರ್ಥನೆ ಕೇಳ್ತಿಲ್ಲ. ನೀನು ಇದನ್ನ ಮೊದಲು ದೇವರ ಮಾತನ್ನು ಕೇಳು, ಮೊದಲು ಶ್ರದ್ಧೆಯಿಂದ ಕೇಳುವಂತ ಬಿಡ್ತಿರೋದಲ್ಲಿ ಶ್ರದ್ಧೆಯಿಂದ ದೇವ್ರ ಮಾತು ಕೇಳುವುದೇ ಆದ್ರೆ ನಿನ್ನ ಬೇಡುವುದಕ್ಕಿಂತಲೂ ಯೋಚಿಸುವುದಕ್ಕೂ ಅತ್ಯಧಿಕವಾಗಿ ಆತನು ಮಾಡುವಾತನಾಗಿದ್ದಾನೆ.
ആമേൻ. സ്തോത്രം. ആമേൻ. ആമേൻ.
ಆಮೆನ್.
ಹಲ್ಲೆಲೂಯಾ.
ಆಮೇನ್.
ಈ ದಿನ ನಾವು ಈ ಲೋಕದಲ್ಲಿ ಒಂದು ಮದುವೆ ಕಾರ್ಡ್ ಕೊಡ್ಬೇಕಾದ್ರೆ ನಿಮ್ಮ ಮಡ್ಚ್ಬಿಟ್ಟು ಆಯ್ತು ಬಾ ನಮ್ಮ ಮನೆಗೆ ಅಂತೀವ, ಮದುವೆಗೆ ಬಾ ಅಂತ ಎಸಿತೀವ, ಯಾರ ಮನೆಗೆ ಹೋಗ್ಬಿಟ್ಟು ಅಯ್ ಬಾ ಅಂತ ಎಸಿತೀವ?
ಆಮೇನ್. യേശുവിന്റെ നാമത്തിൽ, യേശുവിന്റെ നാമത്തിൽ.
ಹೋಗ್ಬಿಟ್ಟು ಎರಡು ಕೈ ಚಾಚಿ ದಯವಿಟ್ಟು ಕುಟುಂಬ ಸಮೇತ ನಮ್ಮ ಮನೆ ನಮ್ಮ ಮದುವೆ ನಡೀತದೆ ಬನ್ನಿ, ಅದಲ್ವಾ?
ഹല്ലേലൂയ, ഹല്ലേലൂയ, ഹല്ലേലൂയ. ആമേൻ, ആമേൻ.
ಇಲ್ಲ ಇದ್ರಾ?
സ്തോത്രം.
ಅಲ್ಲೆಲ್ಲಿಯ ಈ ಲೋಕದಲ್ಲಿ ನಡೆಯುವಂಥ ಒಂದು ಸಂಪ್ರದಾಯ, ಒಂದು ಸಮಾರಂಭನ ನಾವು ಎಷ್ಟು ಗೌರವದಿಂದ ನಮ್ಮ ಮನೆಗೆ ಕುಟುಂಬ ಸಮೇತ ಬನ್ನಿ.
ആമേൻ.
ಇಂತಹ ಶ್ರದ್ಧೆ ದೇವರಲ್ಲಿ ಹಾಕಿಲ್ಲ.
സ്തോത്രം.
ಅಲ್ಲೆಲಿಯ, ಅಲ್ಲೆಲಿಯ.
ഹല്ലേലൂയ.
ಪ್ರಿಯ ದೇವರ ಮಗುವೆ, ಸುಮ್ಮನೆ ತಲೆ ಆಡಿಸೋದಲ್ಲ, ಸುಮ್ಮನೆ ಹೂ ಅನ್ನೋದಲ್ಲ, ಇದನ್ನ ವೈಯಕ್ತಿಕವಾಗಿ ನಾವು ಯೋಚನೆ ಮಾಡಬೇಕು.
ആമേൻ. സ്തോത്ര, സ്തോത്ര, സ്തോത്രം.
ಇದನ್ನ ದೇವರ ಮಾತನ್ನು ನಾನು ಶ್ರದ್ಧೆಯಿಂದ ಕೇಳ್ತಿದ್ದೀರಾ? ಹಲ್ಲೆಲೂಯಾ. ಏನ್ ಬ್ರದರ್ ನೀನು ಸುಮ್ಮನೆ ಬ್ರದರ್, ನಿನ್ಗೆ ಹೆಂಗ್ ಗೊತ್ತು? ನನ್ನಷ್ಟು ಶ್ರದ್ಧೆ ಯಾರು ಇಲ್ಲ. ನಾನು ಅಲ್ಲೆಲೂಯಾ ಅಂದ್ರೆ ದೇವ್ರ ಶಕ್ತಿ ಇಳಿತದೆ.
ആമേൻ.
ಅಲ್ಲೆಲೂಯಾ, ಅಲ್ಲೆಲೂಯಾ. ಆಮೆ ಅಂದ್ರೆ ಅಭಿಷೇಕ ಇಳಿತದೆ.
ആമേൻ. യേശുവിന്റെ നാമത്തിൽ.
ಕೆಲವರು ಮಾತು ಹೋಯ್ತು. ಅಲ್ಲೆಲೂಯಾ. ಅದಕ್ಕಾಗಿ ದೇವರ ಮಾತನ್ನು, ಯೆಹೋವನ ಮಾತನ್ನು ಶ್ರದ್ಧೆಯಿಂದ ಕೇಳಬೇಕು. ಅಲ್ಲೆಲೂಯಾ. ನೆಕ್ಸ್ಟ್ ಮೊದಲು ಶ್ರದ್ಧೆಯಿಂದ ಒಂದು ಸೆಕೆಂಡ್ ಪಾಯಿಂಟ್ ಮುಂದೆ ಓದಿ.
ನಾನು ಈಗ ನಿಮಗೆ ಬೋಧಿಸುವ ಆತನ ಆಜ್ಞೆಗಳನ್ನೆಲ್ಲ ಅನುಸರಿಸಿ ನಡೆದರೆ.
ಸೆಕೆಂಡ್ ಬಂದು ಅನುಸರಿಸ್ಬೇಕು.
ಆಮೇನ್.
ಅನುಸರಣೆ ನಮ್ಮ ಜೀವಿತದಲ್ಲಿ ಮೊದಲು ಬೇಕು. Hallelujah, Hallelujah.
yes. ಆಮೇನ್.
ನಮ್ಮ ಜೀವಿತದಲ್ಲಿ ಅನುಸರಣೆ ಇರುವಾಗ ನಮ್ಮನ್ನ ನೋಡಿ ಮಕ್ಕಳು ಕಲಿತಾರೆ, ನಮ್ಮನ್ನ ನೋಡಿ ಇತರರ ಒಂದು ಮಾರ್ಪಟ್ಟು ಉಂಟಾಗುತ್ತದೆ.
ಎಸ್.
ನಮ್ಮ ಜೀವಿತ ದೇವರ ವಾಕ್ಯದ ಅನುಸರಣೆ ನಮ್ಮಲ್ಲಿ ಇರುವಾಗ ದೇವರು ನಮ್ಮ ಜೀವಿತ ಕಾರ್ಯ ಮಾಡ್ತಾರೆ.
ಆಮೇನ್.
ಆದುದರಿಂದ ತನ್ನನ್ನು ಪ್ರೀತಿಸುವವರ ಹಿತಕ್ಕಾಗಿ ಎಲ್ಲಾ ಕಾರ್ಯಗಳನ್ನು ಅನುಕೂಲಕರವಾಗಿ ಮಾಡ್ತಾನೆ. ಒಂದು ಕಾರ್ಯ ಅಂತ ಬರ್ದಿಲ್ಲ, ನಿನ್ನ ಮನೆ ವಿಷಯ ಅಂತ ಬರ್ದಿಲ್ಲ, ಕೆಲಸದ ವಿಷಯ ಅಂತ ಬರ್ದಿಲ್ಲ. ಅಲ್ಲೆಲೂಯಾ. ಇಲ್ಲೇ ಇದ್ರ ಪ್ರಿಯ ದೇವರ ಮಗು, ನೀನು ದೇವರನ್ನ ಪ್ರೀತಿಸುವುದೇ ಆದರೆ ನಿನ್ನ ಜೀವಿತದ ಎಲ್ಲಾ ಕಾರ್ಯಗಳನ್ನು ಅನುಕೂಲಕರವಾಗಿ ಮಾಡುವಂತನಾಗಿದ್ದಾನೆ. ಈ ದಿನ ದೇವರ ಮಾತು ಮೊದಲು ನಾವು ಶ್ರದ್ಧೆಯಿಂದ ಕೇಳಬೇಕು, ಎರಡು ಅನುಸರಿಸಬೇಕು. ಅನುಸರಿಸುವುದಾದ್ರೆ ಕೀರ್ತನೆ 115 3ನೇ ವಾಕ್ಯ ಓದಿ, ಬೇಗ ಓದಿ.
ಆಮೇನ್. ಸ್ತೋತ್ರ, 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 ಸ್ತೋತ್ರ.
115 3ನೇ ವಾಕ್ಯ.
ನಮ್ಮ ದೇವರು ಪರಲೋಕದಲ್ಲಿದ್ದಾನೆ.
ನಮ್ಮ ದೇವರು ಎಲ್ಲಿದ್ದಾನೆ?
ಪರಲೋಕದಲ್ಲಿದ್ದಾನೆ.
ಪರಲೋಕದಲ್ಲಿದ್ದಾನೆ.
ಆತನು ತನಗೆ ಬೇಕಾದುದೆಲ್ಲವನ್ನು ಮಾಡುತ್ತಾನೆ.
ಆತನು ತನಗೆ ಬೇಕಾದದ್ದನ್ನೆಲ್ಲವನ್ನು ಮಾಡ್ತಾನೆ. ಅದನ್ನ ಮಾಡ್ಬೇಕಾದ್ರೆ ಮೊದಲು ನಾವು ದೇವರ ಮಾತನ್ನ ಶ್ರದ್ಧೆಯಿಂದ ಕೇಳಬೇಕು, ಆಮೇಲೆ ಅದನ್ನು ಅನುಸರಿಸಿ ನಡೆಯಬೇಕು.
ಆಮೇನ್. ಸ್ತೋತ್ರ, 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 ಸ್ತೋತ್ರ. ಆಮೇನ್. ಹಲ್ಲೆಲೂಯಾ, ಹಲ್ಲೆಲೂಯಾ, ಹಲ್ಲೆಲೂಯಾ.
ಅನುಸರಿಸಿದ್ರೆ ಮಾತ್ರ ಆತನ ಪರಲೋಕದಲ್ಲಿರುವ ದೇವರು ನಿಮ್ಗೊಂದು ಅಧಿಕಾರ ದಂಡವನ್ನು ಕೊಡುವ ಆತನಾಗಿದ್ದಾನೆ.
ಆಮೇನ್. ಸ್ತೋತ್ರ, ಸ್ತೋತ್ರ, ಸ್ತೋತ್ರ.
ಸುಮ್ಮನೆ ಅಧಿಕಾರ ದಂಡ ಕೊಡೋದಿಲ್ಲ. ಅದೇ ಅಧ್ಯಾಯದಲ್ಲಿ 12, 13 ಓದಿ ಬೇಗ.
ಆಮೇನ್,
ಯೆಹೋವನು ನಮ್ಮನ್ನು ನೆನಪು ಮಾಡಿಕೊಂಡಿದ್ದಾನೆ.
ಯೆಹೋವನು, ಆಮೇನ್, ಸ್ತೋತ್ರ. ಎಷ್ಟು ಜನ ನಂಬ್ತೀರಾ?
ಆಮೇನ್.
ದೇವರನ್ನು ನೆನಪು ಮಾಡ್ಕೊಂಡಿದ್ದಾರೆ.
ದೇವರು ನೆನಪು ಮಾಡ್ಕೊಂಡಿಲ್ಲ ಅಂದ್ರೆ ಯಾರು ಸಭೆಗೆ ಬರಕ್ ಆಗ್ತಿರ್ಲಿಲ್ಲ.
Yes. Amen.
Brother ಅವಾಗಲೇ ಹೇಳಿದ್ರು, ಎಲ್ಲ ಪ್ರಯಾಣದ ಮನೆಯಲ್ಲಿ ಎಷ್ಟು ಜನ ಒಂದು ವಾರದಿಂದ ಮನೆಯಲ್ಲೇ ಬಾಗ್ಲಾಕೊಂಡು ಕೂತಿದ್ರ?
Hallelujah.
ಯಾರು ಇಲ್ಲ.
യേശുവിന്റെ നാമത്തിൽ.
ಪ್ರತಿದಿನ ಬೆಳಗ್ಗೆ ಎದ್ದು ಕೆಲ್ಸಕ್ಕೆ ಹೊರಗಡೆ ಹೋಗ್ತಾ ಇದಾರೆ. ದೇವ್ರು ನಮ್ಮನ್ನ ನೆನಪು ಮಾಡ್ಕೊಂಡಿಲ್ಲ ಅಂದ್ರೆ ಮನೆಯಿಂದ ಆಚೆ ಹೋದ್ರು ಒಳಗ್ ಬರಕ್ತಿರ್ಲಿಲ್ಲ.
ആമേൻ.
ಅಲ್ಲೆಲಿಯಾ. ದೇವ್ರು ನಮ್ಮನ್ನ ನೆನಪು ಮಾಡಿಕೊಂಡಿದ್ದಾರೆ. ಪ್ರಿಯ ದೇವರ ಮಗುವೆ, ದೇವ್ರು ನೆನಪು ಮಾಡಿಕೊಂಡಿರುವ ಈ ದಿನ ನೀನು ದೇವ್ರನ್ನ ಎಷ್ಟು ಬಾರಿ ನೆನಪು ಮಾಡ್ಕೊಂಡಿದ್ಯಾ?
ആമേൻ. ഹല്ലേലൂയ.
ಅಲ್ಲೆಲಿಯಾ. ದೇವರು ನಿನಗೆ ಒಂದು ಅಧಿಕಾರ ಕೊಟ್ಟಿದ್ದಾರೆ ಅಂದ್ರೆ, ಅಧಿಕಾರ ದಂಡ ನಾನು ಕೊಡ್ತೀನಿ ಅಂತ ಹೇಳಿದ್ಮೇಲೆ ಆ ಅಧಿಕಾರ ನಮ್ಮಲ್ಲಿ ಬರ್ಬೇಕು ಅಂದ್ರೆ ನಾವು ದೇವರ ಮಾತನ್ನು ಮೊದಲು ಶ್ರದ್ಧೆಯಿಂದ ಕೇಳಬೇಕು. ನೆಕ್ಸ್ಟ್ ನಾವು ಅನುಸರಿಸಬೇಕು.
ആമേൻ.
ಅದನ್ನು ಅನುಸರಿಸಿದ ಮೇಲೆ ಆ ಅನುಸರಿಸಿ ನಡೆಯಬೇಕು ಮೂರನೇದು.
ആമേൻ.
ಅಲ್ಲೆಲಿಯ. ಆ ಥರ ಇರುವುದೇ ಆದ್ರೆ ದೇವರು ನಮ್ಮನ್ನು ನೆನಪು ಮಾಡಿಕೊಂಡಿದ್ದಾನೆ.
ആമേൻ.
ಸಣ್ಣವರು ಮೊದಲುಕೊಂಡು ದೊಡ್ಡವರ ಪರ್ಯಂತ ಎಲ್ಲರನ್ನೂ ಆಶೀರ್ವದಿಸುವೆನು.
സ്തോത്രം, സ്തോത്രം, സ്തോത്രം. ആമേൻ.
ಅಲ್ಲೆಲಿಯ. ಈಗ ಧರ್ಮಪೋಷಕ 28:2 ವಾಕ್ಯ ಓದಿ.
ನಿಮ್ಮ ದೇವರಾದ ಯೆಹೋವನ ಮಾತಿಗೆ
ನಿಮ್ಮ ದೇವರಾದ ಯೆಹೋವನ ಮಾತಿಗೆ ಈ ಕಿವಿ ಕೊಟ್ಟು ನಡೆದರೆ, ಈ ಶುಭಗಳೆಲ್ಲ
ಕಿವಿಕೊಟ್ಟು ನಡೆದರೆ, ಈ ಶುಭಗಳೆಲ್ಲ ನಿಮಗೆ ಪ್ರಾಪ್ತವಾಗುವವು.
ನಿಮಗೆ ಪ್ರಾಪ್ತವಾಗುವು.
ಪ್ರಾಪ್ತವಾಗುವವು. ಯಾವವೆಂದರೆ, ನಿಮಗೆ ಊರಿನಲ್ಲಿಯೂ ಅಡವಿಯಲ್ಲಿಯೂ ಶುಭ ಉಂಟಾಗುವುದು.
ಯಾವವೆಂದರೆ, ನಿಮಗೆ ಊರಿನಲ್ಲಿ ಅಡವಿಯಲ್ಲಿಯೂ ಶುಭ ಉಂಟಾಗುವುದು. ನಾವೆಷ್ಟೋ ಬಾರಿ ಕಾಡಲ್ಲಿದ್ದೇವೆ, ನಾವು ಯಾರು ಇಲ್ಲದ ಮನೆ ಹತ್ರ ಇದ್ದೇವೆ, ನಮ್ಮ ನೆಂಟರುಗಳು ದೂರ ಇದ್ದಾರೆ, ಸ್ನೇಹಿತರು ದೂರ ಇದ್ದಾರೆ. ಪ್ರಿಯ ದೇವರಿಗೂ ನೋ, ನಿನ್ನ ಬಂಧು ಮಿತ್ರರನ್ನ ಕೈ ಬಿಟ್ಟಿರ್ಬೋದು, ಹೆತ್ತವರನ್ನ ಕೈ ಬಿಟ್ಟಿರ್ಬೋದು, ನಿನ್ನ ನೋಡಿ ಸಲಹಿಸಿ ಬೆಳೆಸಿದವರನ್ನ ಕೈ ಬಿಟ್ಟಿರ್ಬೋದು. ಹಾಲೆಲೂಯಾ. ನಿನ್ನ ತಾಯಿಯ ಗರ್ಭದಲ್ಲಿರುವಾಗಲೇ ನಿನ್ನನ್ನು ಕರೆದ ದೇವರು ಹೇಳ್ತಿರ್ಬೋದು, ನೀನು ಊರಿನಲ್ಲಿಯೂ ಅಡವಿಯಲ್ಲಿಯೂ ನಿನಗೆ ಶುಭ ಉಂಟಾಗುವುದು.
ആമേൻ.
ಅಲ್ಲೆಲೂಯಾ, ಅಲ್ಲೆಲೂಯಾ.
യെസ്.
ಅಡವಿಲಿ ಏನಿರುತ್ತೆ? ಏನಿರುತ್ತೆ?
ആമേൻ. സ്തോത്രം.
ಮೃಗಗಳು, ಪ್ರಾಣಿಗಳು, ಕ್ರಿಮಿ ಕೀಟಗಳು ಎಲ್ಲ ಬರುತ್ತೆ. ಅದ್ರ ಮಧ್ಯದಲ್ಲಿ ನನ್ನ ದೇವರು ನಿನ್ನ ನಡೆಸುವಾತನಾಗಿದ್ದಾನೆ.
ആമേൻ.
ಈ ಲೋಕದ ಜೀವಿಸುವಾಗ ಅಲ್ಲೆಲೂಯಾ, ಶತ್ರುವಾದವನು ಸಿಂಹದೋಪಾದಿಯಲ್ಲಿ ಯಾರನ್ನು ನುಂಗಲಿ ಅಂತ ಕಾಯ್ತಿರುವಾಗ ನಿನ್ನ ಕುಟುಂಬವನ್ನು ರಕ್ಷಿಸುವ ಆತನೊಬ್ಬನಿದ್ದಾನೆ.
ആമേൻ.
ಯೋಬನ ಕುಟುಂಬವನ್ನು ಬೇಲಿ ಹಾಕಿ ಕಾಪಾಡಿದ ದೇವರು ಇಂದು ಪ್ರಿಯ ದೇವರ ಮಗುವೇ, ನಿನ್ನ ಕುಟುಂಬವನ್ನು ನನ್ನ ದೇವರು ಬೇಲಿ ಹಾಕಿ ಕಾಪಾಡಿದ್ದಾರೆ.
ആമേൻ.
ಅಲ್ಲೆಲೂಯಾ. ನೀನು ಭಯ ಪಡೋದು ಬೇಕಿಲ್ಲ, ನೀನು ಕಳವಳಗೊಳ್ಳೋದು ಬೇಕಿಲ್ಲ. ನಿನ್ನ ಜೀವಿತವನ್ನು ಮಾರ್ಪಡಿಸುವ ಆತ ನಿನ್ನ ಸಂಗಡ ಇದ್ದಾನೆ. ನಿನ್ನ ಜೀವಿತವನ್ನು ಬದಲಾಯಿಸುವ ನಿನ್ನ ಸಂಗಡ ಇದ್ದಾನೆ. ಆತನೇ ನನ್ನ ಕರ್ತನಾದ ಯೇಸು ಕ್ರಿಸ್ತನಾಗಿದ್ದಾನೆ. ಅಲ್ಲೆಲೂಯಾ. ಅದಕ್ಕಾಗಿ ನೀನು ಅಡವಿಲಿದ್ದೀಯಾ ಊರಲ್ಲಿದ್ದೀಯಾ ಪ್ರಶ್ನೆ ಅಲ್ಲ, ನಿನ್ನ ಸಂಗಡ ಆಶೀರ್ವದಿಸುವನಿದ್ದಾನೆ.
ಆಮೆನ್.
ಅಲ್ಲೆಲೂಯಾ. ನಿನ್ನನ್ನು ಬಿಡಿಸುವ ಆತನಿದ್ದಾನೆ. ಅಲ್ಲೆಲೂಯಾ. ಮುಂದಕ್ಕೆ ಹೋಗಿ ಬೇಗ.
ನಿಮ್ಮ ಸಂತಾನ ವ್ಯವಸಾಯಗಳಿಗೂ
ನಿಮ್ಮ ಸಂತಾನ ವ್ಯವಸಾಯಗಳಿಗೂ ದನ ಕುರಿ ಮುಂತಾದ ಪಶುಗಳಿಗೂ ಶುಭ ಉಂಟಾಗುವುದು.
ದನ ಕುರಿ ಮುಂತಾದ ಪಶುಗಳಿಗೂ ಶುಭ ಉಂಟಾಗುವುದು.
ಅಲ್ಲೆಲೂಯಾ. ಎಷ್ಟು ಜನ ನಂಬ್ತೀರಾ? ಎಷ್ಟು ಜನ ನಂಬ್ತೀರಾ? ಶುಭ ಉಂಟಾಗುವುದಾದ್ರೆ ಮೊದಲು ನಾವು ಶ್ರದ್ಧೆಯಿಂದ ದೇವರ ಮಾತನ್ನ ಕೇಳಬೇಕು, ನೆಕ್ಸ್ಟ್ ಅನುಸರಿಸಬೇಕು, ಮೂರನೇದು ಅನುಸರಿಸಿ ನಡೆಯಬೇಕು.
Amen.
ಆವಾಗ ನಮ್ಮ ಜೀವಿತದಲ್ಲಿ, ನಮ್ಮ ಕುಟುಂಬದಲ್ಲಿ ಶುಭ ಉಂಟಾಗುವುದು.
Amen.
Alleluia. ಕಡೆದಾಗಿ ಎಫೆಸ ಬರೆದ ಪತ್ರಿಕೆ 2:3 ವಾಕ್ಯ ಓದೋಣ. 2ನೇ ಅಧ್ಯಾಯ 3ನೇ ವಾಕ್ಯ ಓದಿ.
ನಾವೆಲ್ಲರೂ ಪೂರ್ವದಲ್ಲಿ
ನಾವೆಲ್ಲರೂ ಪೂರ್ವದಲ್ಲಿ ಯಾರಾಗಿದ್ದು?
ಅವಿಧೇಯರಾಗಿದ್ದು ಅವಿಧೇಯರಾಗಿದ್ದು
ಅವಿಧೇಯರಾಗಿದ್ದು
Amen.
ಶರೀರ ಭಾವದ ಆಶೆಗಳಿಗೆ
ಆ ಶರೀರದ ಭಾವದ ಆಸೆಗಳಿಗೆ ಅಧೀನರಾಗಿ ಶರೀರಕ್ಕೂ ಮನಸ್ಸಿಗೂ ಸಂಬಂಧಪಟ್ಟ ಇಚ್ಛೆಗಳನ್ನು ನೆರವೇರಿಸುತ್ತಾ ನಡೆದು ಮಿಕ್ಕಾದವರಂತೆ ಸ್ವಭಾವ ಸಿದ್ಧವಾಗಿ ದೇವರ ಕೋಪಕ್ಕೆ ಗುರಿಯಾಗಿದ್ದೆವು.
ಅಧೀನರಾಗಿ ಶರೀರಕ್ಕೂ ಮನಸ್ಸಿಗೂ ಸಂಬಂಧಪಟ್ಟ ಇಚ್ಛೆಗಳನ್ನು ನೆರವೇರಿಸುತ್ತಾ ನಡೆದು ಮಿಕ್ಕಾದವರಂತೆ ಸ್ವಭಾವ ಸಿದ್ಧವಾಗಿ ದೇವರ ಕೋಪಕ್ಕೆ ಗುರಿಯಾಗಿದ್ದೆವು.
ಪ್ರಿಯ ದೇವರ ಮಗು, ನಾವು ಇಂಥ ಇಂಥ ವಿಷಯಗಳಿದ್ದೆವು.
Amen.
ಆದರೆ ದೇವರು ಹೇಳ್ತರು, ಈ ವಿಷಯ ಮೇಲೆ ನನ್ನ ಕೃಪೆ ನಿನಗೆ ಸಾಕು.
Amen.
ದೇವರ ಕೃಪೆಯಿಂದ ದೇವರು ಕನಿಕರಿಸಿ ಈ ವಿಷಯಗಳನ್ನು ನಮ್ಮನ್ನು ಹೊರ ತಂದಿದ್ದಾರೆ. ಅಲ್ಲೆಲೂಯಾ, ಅಲ್ಲೆಲೂಯಾ. ನಾವೊಂದು ಶರೀರ ಭಾವದಲ್ಲಿ ದೇವ್ರಿಗೊಂದು ಅವಿಧೇಯರಾಗಿ, ಅಲ್ಲೆಲೂಯಾ, ದೇವರ ಸ್ವಭಾವ ಇಷ್ಟಪಡ್ತಂಥ ಸ್ವಭಾವ ನಮ್ಮಲ್ಲಿತ್ತು. ಆದ್ರೆ ದೇವರು ಹೇಳ್ತಿರುವಂತ ಮಾತು ಕಡೆಯದಾಗಿ 2 ಕೊರತೆ 12:9 ವಾಕ್ಯ ಓದಿ ಬೇಗ. 2 ಕೊರತೆ.
ನನ್ನ ಕೃಪೆಯೇ ನಿನಗೆ ಸಾಕು.
ಆಮೇನ್. ಸಾಕು ಸಾಕು. ಏನಂತ ಬರ್ತಿದೆ?
ನನ್ನ ಕೃಪೆಯೇ ನಿನಗೆ ಸಾಕು.
ಏನಂತಿದೆ?
ನನ್ನ ಕೃಪೆಯೇ.
ಎಲ್ಲರೂ ಹೇಳ್ರಿ ಬಾಯ್ಬಿಟ್ಟೆ.
ನನ್ನ ಕೃಪೆಯೇ ನಿನಗೆ ಸಾಕು.
ಆಮೇನ್. ಈ ದಿನ ದೇವರ ಕೃಪೆ ನಿನ್ನಲ್ಲಿರುವಾಗ ಶತ್ರು ನಿನ್ನ ಅಲ್ಲಾಡ್ಸಕ್ ಆಗೋದಿಲ್ಲ. ಅಲ್ಲೆಲೂಯಾ. ಅದಕ್ಕಾಗಿ ಈ ದಿನ ಹಾವುಗಳನ್ನು, ಚೇಳುಗಳ, ಸಮಸ್ತ ವೈರುಗಳನ್ನು ಆತ ನಿನಗೆ ತುಳಿಯುವುದಕ್ಕೆ ಅಧಿಕಾರ ಕೊಟ್ಟಿದ್ದಾನೆ.
Amen.
Alleluia.
Hallelujah.
ಆಮೇನ್. ಈ ಒಂದು ವಾಕ್ಯದ ಮುಖಾಂತರ ದೇವರು ನಿಮ್ಮೆಲ್ಲರನ್ನು ಆಶೀರ್ವದಿಸಲಿ. ಅವಕಾಶ ಕೊಟ್ಟಂತ ದೇವರು ದೇವರ ಸೇವಕರು ವಂದನೆ ಸಲ್ಲಿಸ್ತೀನಿ.
Amen. ಕೃಪಾ.